ಇವತ್ತಿನ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಕ್ಕೆ ಬುಡ ಹಾಕುವ ಕ್ರಮಗಳ ಬಗ್ಗೆ ನಾವು ತಿಳಿದುಕೊಳ್ಳುವ.
ವರ್ಷಂಪ್ರತಿ ಮಲ್ಲಿಗೆ ತೋಟಕ್ಕೆ ನೀಡುವ ಟ್ರೀಟ್ಮೆಂಟ್ ಬಗ್ಗೆ ಒಂದು ಪ್ರಾಕ್ಟಿಕಲ್ ಆದ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಾವು ಇನ್ಕ್ಲೂಡ್ ಮಾಡಿದ್ದೇವೆ. ಶಂಕರ್ಪುರ ಮಲ್ಲಿಗೆಗೆ 2100 ರೂಪಾಯಿ ಗರಿಷ್ಠ ಮೊತ್ತ ಅಂತ ಬರ್ತದೆ. ಶಂಕರ್ಪುರ ಮಲ್ಲಿಗೆ ಅಥವಾ ನಮ್ಮ ಉಡುಪಿ ಮಲ್ಲಿಗೆಯಲ್ಲಿ ಇಷ್ಟುವರೆಗೆ ಗಲಾಟೆ ಆಗಿದ್ದಿಲ್ಲ. ಅಂದರೆ ಎಂಕ ಕಾಸು ಬೈಜಿ ಮಾರ, ಎಂಕ ಪೆಂಡಿಂಗ್ ದಿತ್ತೆ ಹಾಗೆ ಹೇಳುವ ಯಾವುದು ಬರಲಿಲ್ಲ.
ಮಲ್ಲಿಗೆಯ ವ್ಯವಹಾರ ನಡೆಯುವುದೊಂದು ನಂಬಿಕೆಯ ಮೇಲೆ. ಗ್ರೋ ಬ್ಯಾಗ್ ಅಲ್ಲಿ ನಾವು ಯಾಕೆ ಒಂದು 4 ವರ್ಷಕ್ಕೊಮ್ಮೆ ರೀಪಾಟಿಂಗ್ ಮಾಡಿ ಅಂತ ಹೇಳಿದ್ರೆ, ತುಂಬಾ ಜನ ಕೇಳ್ತಾರೆ, ಈಗ 4 ವರ್ಷ 5 ವರ್ಷ ಆದ್ಮೇಲೆ ನಾವು ಇದು ಗಿಡ ಎಂತ ಮಾಡ್ತದೆ, ಅದು ಇನ್ನು ಈಲ್ಡ್ ಕೊಡ್ತದಂತ. ಟ್ರಿಮ್ ಮಾಡಿದ ಮೇಲೆ ಕಡ್ಡಾಯವಾಗಿ ನಾವು ಶಿಲೀಂಧ್ರನಾಶಕದಿಂದ ನಾವು ಗಿಡದ ನಾವು ಎಲ್ಲಿ ಟ್ರಿಮ್ ಎಲ್ಲ ಮಾಡ್ತೇವೆ ನೋಡಿ, ಅದನ್ನು ನಾವು ಚೆನ್ನಾಗಿ ಸ್ಪ್ರೇ ಮಾಡ್ಬೇಕಾಗ್ತದೆ.
ಮಲ್ಲಿಗೆ ಕೃಷಿಗೆ ಈ ಸೂರ್ಯನ ಬಿಸಿಲು ಎಷ್ಟು ಪ್ರಾಮುಖ್ಯತೆ ಮತ್ತು ಯಾವ ಟೈಮ್ ಇದ್ದು ಬಿಸಿಲು ಬಿದ್ದರೆ ಒಳ್ಳೆಯದು, ಯಾವ ಯಾವ ಟೈಮ್ ಇದ್ದು ಬಿಸಿಲು ಬೀಳದೇ ಇದ್ದರೆ ಒಳ್ಳೆಯದು ಅಂತ ಹೇಳಿ.
ತುಂಬಾ ಜನರಿಗೆ ಹೂ ಆಗ್ತಾನೆ ಇರ್ತದೆ, ಆಗೋಗಿ ನಾನು ಬುಡಕ್ಕೆ ಕೊಡ್ಬೇಕಂತ NPK ಗೊಬ್ಬರಗಳು ಅಥವಾ ಪ್ರಾಮ್, ಪೊಟ್ಯಾಶ್ ಇಂಥ ಹರಳು ರೂಪದ ಗೊಬ್ಬರಗಳನ್ನು ಒಂದ್ಸರಿ ನಾವು ಹಿಂಡಿ ನೀರು ನೀಡಿ ಅದರ ಜೊತೆಗೆ ಯಾವ್ದಾದ್ರು ಬ್ಯಾಕ್ಟೀರಿಯಾ ನೀಡಿದ್ರೆ 15 ದಿನ ಬಿಟ್ಟು ನಾವು ಯಾವ್ದಾದ್ರು ಒಂದು ಹರಳು ರೂಪದ ಗೊಬ್ಬರ ನೀಡುದು.
ಹಾಯ್, ಹಲೋ, ನಮಸ್ತೆ. Welcome back to our YouTube channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಕ್ಕೆ ಬುಡ ಹಾಕುವ ಕ್ರಮಗಳ ಬಗ್ಗೆ ನಾವು ತಿಳಿದುಕೊಳ್ಳುವ. ಲಾಸ್ಟ್ ವಿಡಿಯೋದಲ್ಲಿ ನಾವು ಜಾನ್ ಅವರ ಶಾಪಿಗೆ ಹೋಗಿ ಅವರ ಹತ್ರ ಮಾಹಿತಿಯನ್ನೆಲ್ಲ ಪಡ್ಕೊಂಡು ಬಂದಿದ್ದೇವೆ. ಯಾವ ಥರ ಬುಡಕ್ಕೆ ಹಾಕುದು, ಅಂದರೆ ಅದಕ್ಕೆ ಏನೆಲ್ಲ ಯೂಸ್ ಮಾಡಬೇಕು, ಗೊಬ್ಬರ ಯಾವ ಥರದ್ದು.
ವರ್ಷಂಪ್ರತಿ ಮಲ್ಲಿಗೆ ತೋಟಕ್ಕೆ ನೀಡುವ ಟ್ರೀಟ್ಮೆಂಟ್ ಬಗ್ಗೆ ಒಂದು ಪ್ರಾಕ್ಟಿಕಲ್ ಆದ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಾವು ಇನ್ಕ್ಲೂಡ್ ಮಾಡಿದ್ದೇವೆ. ಈ ವಿಡಿಯೋವನ್ನು ಎಲ್ಲಿ ಸಹ ಸ್ಕಿಪ್ ಮಾಡದೆ ಸಂಪೂರ್ಣವಾದ ವಿಡಿಯೋವನ್ನು ನೋಡಿ, ಆಗ ನಿಮಗೆ ಯಾವುದೇ ಡೌಟ್ ಬರುವುದಿಲ್ಲ. ಅಂದರೆ ಸ್ಕಿಪ್ ಮಾಡಿದರೆ ಕೆಲವು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳು ಮಿಸ್ ಆಗುವ ಚಾನ್ಸ್ ಇರ್ತದೆ. ನಮ್ಮ ವಿಡಿಯೋದ ಉದ್ದೇಶ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಕಡಿಮೆ ಖರ್ಚಿನಲ್ಲಿ ಮಲ್ಲಿಗೆ ತೋಟದ ನಿರ್ವಹಣೆ ಮತ್ತು ಅಧಿಕ ಉತ್ಪತ್ತಿ ಪಡೆಯುವುದು ಹೇಗೆ, ಅಂದರೆ ಹೆಚ್ಚು ರೇಟ್ ಇರುವಾಗ ಹೇಗೆ ಮಲ್ಲಿಗೆ ತೆಗೆಯುವ ಟ್ರಿಕ್ ಎಂತ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾವು ಹೇಳ್ತೇವೆ. ಹಲೋ ಸರ್, ನಮಸ್ತೆ. ಮಲ್ಲಿಗೆ ತೋಟಕ್ಕೆ ವರ್ಷಂಪ್ರತಿ ನೀಡುವ ಟ್ರೀಟ್ಮೆಂಟ್ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿ ಆ್ಯಕ್ಚುಲಿ ಬೇಕಿತ್ತು. ನೀವು ಲಾಸ್ಟ್ ವಿಡಿಯೋದಲ್ಲಿ ಕೆಲವು ಟಿಪ್ಸನ್ನು ನೀಡಿದ್ರಿ ಹಾಗೂ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಂಡು ಮಲ್ಲಿಗೆ ತೋಟದಲ್ಲಿ ಪ್ರಾಕ್ಟಿಕಲ್ ಆಗಿ ಅದನ್ನು ಅನುಸರಿಸಲಿಕ್ಕೆ ಉಂಟು.
ಅಂದ್ರೆ ಇವಾಗ ನೋಡಿ, ನಾವು ಇಲ್ಲಿ ಬಯೋ ಫರ್ಟಿಲೈಸರ್ ನಾವು ಜಾಸ್ತಿಯಾಗಿ ಬಳಸ್ತಾ ಹೋದ್ರೆ ನಮಗೆ ರಾಸಾಯನಿಕದ ಈ ಇದು ಬಳಕೆಯನ್ನು ನಾವು ಕಡಿಮೆ ಮಾಡ್ತಾ ಬರ್ಬೋದು. ಒಂದು ತಿಂಗಳಿಗೊಮ್ಮೆ ನಾವು ಹಿಂಡಿ ನೀರು ನೀಡುವಾಗ ಯಾವುದಾದ್ರೊಂದು ಪ್ರತಿ ತಿಂಗಳು ಒಂದೊಂದು ಬಗೆಯ ನಾವು ಬ್ಯಾಕ್ಟೀರಿಯಾಗಳು ಅಥವಾ ಶಿಲೀಂಧ್ರಗಳು, ಉತ್ತಮವಾದ ಶಿಲೀಂಧ್ರಗಳನ್ನು ನಾವು ಒದಗಿಸ್ತಾ ಬರ್ಬೋದು ಒಂದು. ಇನ್ನು ಪ್ರತಿ 15 ದಿನಕ್ಕೊಮ್ಮೆ ಈ ಹರಳು ರೂಪದ ಯಾವುದಾದ್ರು ಗ್ರ್ಯಾನ್ಯೂಲ್ಸ್ಗಳು, ಅಂದ್ರೆ ನಾವು ಹ್ಯೂಮಿಕ್ ಆಸಿಡ್ ಆಗ್ತದೆ ಅಥವಾ ನಾನು ಹೇಳಿದೆ NPK ಗೊಬ್ಬರಗಳು ಅಥವಾ ಪ್ರಾಮ್, ಪೊಟ್ಯಾಶ್ ಇಂಥದ್ದೇ ಹರಳು ರೂಪದ ಗೊಬ್ಬರಗಳನ್ನು ನಾವು ಪ್ರತಿ 15 ದಿನಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ನಾವು ನೀಡ್ತಾ ಬಂದ್ರೆ ಒಳ್ಳೆಯದು. ಯಾಕೆಂತ ಹೇಳಿದ್ರೆ ಮಲ್ಲಿಗೆಯಲ್ಲಿ ನಮಗೆ ನಿರಂತರವಾಗಿ ಮೊಗ್ಗುಗಳು ಬರಬೇಕಾದ್ರೆ ನಾವು ನಿರಂತರವಾಗಿ ನಾವು ಕೂಡ ಪೋಷಕಾಂಶದಕ್ಕೆ ರೀಫಿಲ್ ಮಾಡ್ತಾನೆ ಇರಬೇಕಾಗ್ತದೆ. ಸೊ ಅದಕ್ಕಾಗಿ ನಾವು ಪ್ರತಿ 15 ದಿನಕ್ಕೊಮ್ಮೆ ಶೆಡ್ಯೂಲ್ ಮಾಡ್ತಾ ಹೋದ್ರೆ, ಅಂದ್ರೆ ಒಂದ್ಸರಿ ನಾವು ಹಿಂಡಿ ನೀರು ನೀಡಿ ಅದರ ಜೊತೆಗೆ ಯಾವುದಾದ್ರು ಬ್ಯಾಕ್ಟೀರಿಯಾ ನೀಡಿದ್ರೆ 15 ದಿನ ಬಿಟ್ಟು ನಾವು ಯಾವುದಾದ್ರೂ ಒಂದು ಹರಳು ರೂಪದ ಗೊಬ್ಬರ ನೀಡುದು, 15 ದಿನ ಬಿಟ್ಟು ಇನ್ನೊಂದು ಥರದ ಗೊಬ್ಬರ ನೀಡುದು, ಈ ಥರ ನಾವು ಶೆಡ್ಯೂಲ್ ಮಾಡ್ತಾ ಬಂದ್ರೆ ಉತ್ತಮವಾದ ಪೋಷಕಾಂಶ ಮಲ್ಲಿಗೆ ಗಿಡಕ್ಕೆ ಸಿಗ್ತಾ ಇದ್ರೆ ನಮ್ಗೆ ನಿರಂತರವಾಗಿ ನಮ್ಗೆ ಉತ್ಪತ್ತಿ ಕೂಡ ಬರ್ತಾ ಇರ್ತದೆ.
ಮಲ್ಲಿಗೆ ಕೃಷಿಗೆ ಈ ಸೂರ್ಯನ ಬಿಸಿಲು ಎಷ್ಟು ಪ್ರಾಮುಖ್ಯತೆ ಮತ್ತು ಯಾವ ಟೈಮ್ ಇದ್ದು ಬಿಸಿಲು ಬಿದ್ದರೆ ಒಳ್ಳೆಯದು, ಯಾವ ಯಾವ ಟೈಮ್ ಇದ್ದು ಬಿಸಿಲು ಬೀಳದೇ ಇದ್ದರೆ ಒಳ್ಳೆಯದು ಅಂತ ಹೇಳೋ ಬಗ್ಗೆ ಸ್ವಲ್ಪ ಮಾಹಿತಿ.
ಇಲ್ಲ, ಮಲ್ಲಿಗೆ ಗಿಡ ಅನ್ನುವಂಥದ್ದು ಅದೊಂದು ಸನ್ ಲವಿಂಗ್ ಪ್ಲಾಂಟ್ ಅಥವಾ ಅಂದ್ರೆ ಬಿಸಿಲನ್ನು ತುಂಬಾ ಇಷ್ಟಪಡುವಂಥದ್ದು ಗಿಡ. ಅದಕ್ಕೆ ಬೆಳಗಿಂದ ಸಾಯಂಕಾಲದ ತನಕ ಕೂಡ ಬಿಸಿಲು ಬೀಳ್ತಾನೆ ಇದ್ರೆ ತುಂಬಾ ಒಳ್ಳೇದು. ಮತ್ತೆ ಗಿಡ ಯಾವತ್ತೂ ಕೂಡ ನೋಡಿ ಬಿಸಿಯಾಗಿರ್ಬೇಕು. ಯಾವತ್ತು ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ ಚಳಿ ಇರುವಾಗ ಹೂವಾಗುದಿಲ್ಲ ಅಥವಾ ಜೋರು ಮಳೆ ಬಂದ್ರೆ ಹೂವಾಗುದಿಲ್ಲ. ಯಾವತ್ತು ಬಿಸಿಲು ಜಾಸ್ತಿ ಇರ್ತದೆ ಅಂದ್ರೆ ಏಪ್ರಿಲ್ ಮೇಲಿ ಜಾಸ್ತಿ. ಅಂದ್ರೆ ಇದರ ಅರ್ಥ ಏನಂತ ಹೇಳಿದ್ರೆ ಮಲ್ಲಿಗೆಗೆ ಬಿಸಿಲು ಜಾಸ್ತಿ ಬೇಕಂತ.
ಈಗ ನೀರು ಅಂದರೆ ಈಗ ವಾರಕ್ಕೆ ಒಂದು ಎರಡು ಸಲ ಕೊಡುವ ನೀರನ್ನು ಯಾವ ಹೊತ್ತಿಗೆ ಕೊಟ್ಟರೆ ಒಳ್ಳೆಯದು? ಅಂದರೆ ಈಗ ಮಧ್ಯಾಹ್ನದ ಹೊತ್ತಿಗೆ, ಬೆಳಗಿನ ಹೊತ್ತಿಗೆ ಅಥವಾ ಸಾಯಂಕಾಲದ ಹೊತ್ತಿಗೆ ಕೊಟ್ಟರೆ ಒಳ್ಳೆಯದಾ, ಹೇಗೆ ಅಂತ ಸ್ವಲ್ಪ ಮಾಹಿತಿ.
ಅದೇ ಬಿಸಿಲಿರುವಂತಹ ಒಂದು ನಾವು ಸಂದರ್ಭವನ್ನು ಹೊರತುಪಡಿಸಿ ಬೆಳಿಗ್ಗೆ ಬೇಗ ಅಥವಾ ನಾವು ಸಾಯಂಕಾಲದ ಹೊತ್ತಿಗೆ ನಾವು ನೀರನ್ನು ಗಿಡದ ಬುಡಕ್ಕೆ ಹಾಕಬೇಕು. ದಿನಕ್ಕೆ ಒಂದು 5 ಲೀಟರ್ನಂತೆ, ಅಂದ್ರೆ ಪ್ರತಿದಿನ ಹಾಕುದಂತಲ್ಲ, ಗಿಡಕ್ಕೆ ಒಂದು ದಿನಕ್ಕೆ ಒಂದು ಸರಾಸರಿಗೆ ಒಂದು 5 ಲೀಟರ್ ನೀರು ಸಿಗುವಾಗೆ ಅಷ್ಟಷ್ಟು ನಾವು ನೀರನ್ನು ಹಾಕ್ತಾ ಇರ್ಬೇಕಾಗ್ತದೆ.
ಈಗ ಅದು ಹೆಚ್ಚಿನವರದ್ದು ಈಗ ಅಭ್ಯಾಸ ಅಂತ ಹೇಳಿದರೆ ಪೈಪ್ನಲ್ಲಿ ಬಿಡುವಂಥದ್ದಾಗಿದೆ. ಆ್ಯಕ್ಚುಲಿ ಕೊಡಪಾನದಲ್ಲಿ ನೀರು ಕೊಡೋದು ಒಳ್ಳೆಯದಾ ಅಥವಾ ಈ ಟ್ಯಾಪ್ ನೀರನ್ನು ಪೈಪ್ನಲ್ಲಿ ಕೊಡೋದು ಒಳ್ಳೆಯದಾ? ಕೆಲವರು ಡ್ರಿಪ್ ಸಹ ಮಾಡುವ ಆಲೋಚನೆಯಲ್ಲಿ ಇದ್ದಾರೆ, ಕೆಲವರು ಮಾಡಿದ್ದಾರೆ, ಕೆಲವು ಪ್ಲ್ಯಾಂಟಲ್ಲಿ ನೋಡಿದ್ದೇನೆ. ಅದು ಯಾವ ಕ್ರಮ ಒಳ್ಳೆಯದು ಆ್ಯಕ್ಚುಲಿ ನೀರು ಕೊಡಲಿಕ್ಕೆ?
ಅಲ್ಲ, ನಮ್ಗೆ ಡ್ರಿಪ್ ಕೊಟ್ರೆ ನಮ್ಗೆ ನೀರಿನ ಉಳಿತಾಯ ಒಂದು ಆಗ್ತದೆ ಡ್ರಿಪ್ ಅಲ್ಲಿ ಕೊಟ್ರೆ. ಇನ್ನು ಮೊದಲೆಲ್ಲ ಕೊಡಪನದಲ್ಲೆಲ್ಲ ನೀರು ಎತ್ತೆಲ್ಲ ನೀರು ಎತ್ತಿ ಗಿಡದ ಬುಡಕ್ಕೆ ಹಾಕ್ತಿದ್ರು. ಇವಾಗ ಅಷ್ಟು ಯಾರಿಗೂ ತಾಳ್ಮೆನೂ ಇಲ್ಲ, ಅಷ್ಟು ಶಕ್ತಿ ಕೂಡ ಇಲ್ಲ ಅಂತ ಹೇಳ್ಬೋದು. ಪೈಪಲ್ಲಿ ಕೂಡ ನಾವು ನೀರು ಹಾಕ್ಬೋದು, ಆದ್ರೆ ಇಡೀ ದಿನ ಅದನ್ನು ಚಂಡಿ ಮಾಡ್ತಾ ಇರಬಾರ್ದು. ಜಸ್ಟ್ ಪೈಪಲ್ಲಿ ಹಾಕುದಿದ್ರೆ ಜಸ್ಟ್ ಒಂದು ಸ್ವಲ್ಪ ಒಂದು 10-20 ಸೆಕೆಂಡ್ ತನಕ ನಾವು ನೀರನ್ನು ಬಿಟ್ಟು ಅದನ್ನು ಸ್ಟಾಪ್ ಮಾಡ್ಬೇಕಾಗ್ತದೆ. ಹಾಗೆ
ಸಾಮಾನ್ಯವಾಗಿ ಮಲ್ಲಿಗೆ ಕೃಷಿ ರೈತರು 15 ದಿವಸ ಇಲ್ಲದಿದ್ದರೆ 30 ದಿವಸಕ್ಕೊಂದ್ಸಲ ಸ್ಪ್ರೇ ಮಾಡೋದು ರೂಢಿಯಾಗಿ ಬಿಟ್ಟಿದೆ. ಈಗ ಕೆಲವರು ಹೇಗಾಗ್ತದೆ ಹೇಳಿದರೆ ಯಾವುದಕ್ಕೂ ತಂದಿರ್ತಾರೆ, ಉಂಟು ಅಂತ ಹೇಳಿ ಬಿಡ್ತಾ ಇರ್ತಾರೆ. ಇದರಿಂದ ಏನು ಸಮಸ್ಯೆ ಆಗ್ತದೆ ಮತ್ತು ಸರಿಯಾದ ಕ್ರಮ ಯಾವುದು?
ಇವಾಗ ಈ ಬಯೋ ಫರ್ಟಿಲೈಸರ್ಗಳು ಅಂದರೆ ಟ್ರೈಕೋಡರ್ಮಾ, ಸುಡೋಮನಸ್, ವ್ಯಾಮ್, AMC ಇಂಥದ್ದೆಲ್ಲ ಶಿಲೀಂಧ್ರಗಳು, ಇವುಗಳು ಯಾವುದೇ ರೋಗಗಳು ಬಾರದಂತೆ ಒಂದು ತಡೆಯುವಂತಹ ಒಂದು ಶಿಲೀಂಧ್ರನಾಶಕ ಒಂದು ಅಂದ್ರೆ ಸಾವಯವ ಅಥವಾ ಜೈವಿಕ ಒಂದು ಗೊಬ್ಬರಗಳಾಗಿದೆ ಇವುಗಳು. ಈಗ ನಾವು ಕೆಮಿಕಲ್ ನಮ್ಮ ರೈತರು ಏನು ಮಾಡ್ತಾರೆ, ಪ್ರತಿ 15 ದಿನಕ್ಕೊಮ್ಮೆ, ಅದು ಹೂವಾಗ್ಲಿ ಆಗದಿರಲಿ, ಪ್ರತಿ 15 ದಿನಕ್ಕೊಮ್ಮೆ ಹುಳ ಬರಬಾರ್ದು ಅಥವಾ ಗಿಡ ಏನಾದರೂ ಆಗ್ಬಾರ್ದು ಅಂತ ಪ್ರತಿ 15 ದಿನಕ್ಕೊಮ್ಮೆ ಗೊಬ್ಬರ ಇದು ರಾಸಾಯನಿಕವನ್ನು ಸಿಂಪಡಣೆ ಮಾಡ್ತಾರೆ. ಆ್ಯಕ್ಚುಲಿ ಇದೊಂದು ಕ್ರಮ ತಪ್ಪಂತ ಹೇಳ್ತೇವೆ. ಹುಳ ಇದ್ರೆ ಮಾತ್ರ ನಾವು ಹುಳದ ಮದ್ದನ್ನು ಹೊಡಿಬೇಕಾಗ್ತದೆ. ಎಲೆ ಚುಕ್ಕಿ ರೋಗ ಇದ್ರೆ ಮಾತ್ರ ಇಂಥ ಒಂದು ಶಿಲೀಂಧ್ರದ ಯಾವುದಾದ್ರು ಮದ್ದು ಕೊಡಬೇಕಾಗ್ತದೆ. ಈಗ ಗಿಡ ತುಂಬಾ ಒಳ್ಳೆಯ ಪ್ರಮಾಣದಲ್ಲಿ, ಅಂದ್ರೆ ತುಂಬಾ ಒಳ್ಳೆಯ ಆರೋಗ್ಯವಂತ ಗಿಡ ಆಗಿದ್ರೆ ಅಥವಾ ಹುಳದ ಯಾವ್ದು ಪ್ರಾಬ್ಲಮ್ ಇರದಿದ್ರೆ ನಮಗೆ ಕೀಟನಾಶಕ ಅಥವಾ ರಾಸಾಯನಿಕವನ್ನು ನಾವು ಬಳಸುವ ಅಗತ್ಯ ಇಲ್ಲ. ಅದರ ಬದಲಾಗಿ ನಾವು ಯಾವುದಾದ್ರೂ ಮೈಕ್ರೋನ್ಯೂಟ್ರಿಯೆಂಟ್ ಅನ್ನು ನಾವು ಎಲೆಯ ಮೂಲಕ ನೀಡ್ಬೋದು ಅಥವಾ ಬುಡಕ್ಕೆ ಕೂಡ ನೀಡ್ಬೋದು. ನಿರಂತರವಾಗಿ ನಾವು ರಾಸಾಯನಿಕವನ್ನು ನಾವು ಅಂದ್ರೆ ಕೀಟನಾಶಕ ಅಥವಾ ಶಿಲೀಂಧ್ರನಾಶಕ ನಿರಂತರವಾಗಿ ನಾವು ಬಳಸ್ತಿದ್ರೆ ಒಂದು ಸಮಸ್ಯೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಈ ಕೀಟಗಳಾಗ್ಲಿ ಹುಳಗಳಾಗ್ಲಿ ಅಥವಾ ಶಿಲೀಂಧ್ರಗಳು ಪ್ರತಿರೋಧಕ ಶಕ್ತಿಯನ್ನು ಕೂಡ ಪಡೆದು ನಾವು ಯಾವುದೇ ಶಿಲೀಂಧ್ರ ಅಥವಾ ಕೀಟನಾಶಕ ಬಳಸಿದ್ರು ಕೂಡ ಅದು ಕಂಟ್ರೋಲ್ ಕೂಡ ಆಗುದಿಲ್ಲ. ಅಂತ ಕೂಡ ಸಿಚುವೇಶನ್ಗಳು ಉಂಟಾಗುವ ಒಂದು ಪರಿಸ್ಥಿತಿ ಕೂಡ ಇರ್ತದೆ.
ಸರ್, ಆ್ಯಕ್ಚುಲಿ ಅದು ನೀರಿನ ಬಗ್ಗೆ ಆ್ಯಕ್ಚುಲಿ ನಮ್ಮದು ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟಲ್ಲಿ ಕೇಳಿದರು, ನೀರು ಕೊಡುವ ಕ್ರಮ ಯಾವುದು ಅಂತ ಹೇಳಿ, ಗಿಡದ ಮೇಲಿಂದ ಕೊಡಬೇಕಾ, ಅದಕ್ಕೆ ನೀವು ಕ್ಲಿಯರ್ ಆದ ಇನ್ಫಾರ್ಮೇಷನ್ ನೀಡಿದ್ದೀರಿ. ನೆಕ್ಸ್ಟ್ ಕಮೆಂಟ್ ಎಂತ ಬಂದಿದೆ ಹೇಳಿದರೆ, ಗ್ರೋ ಬ್ಯಾಗ್ನಲ್ಲಿ ನೆಟ್ಟ ಗಿಡದ ಟ್ರೀಟ್ಮೆಂಟ್ ಹೇಗೆ ಅಂತ. ಅಂದರೆ ಅವರದ್ದೀಗ ಒಂದು 4 ವರ್ಷ ಆಗಿದೆ ಅಂತೆ, ಅದನ್ನು ಮಣ್ಣು ಚೇಂಜ್ ಮಾಡಬೇಕಾ ಅಥವಾ ಅದರದ್ದು ಮೇಂಟೆನೆನ್ಸ್ ಹೇಗೆ ಅಂತ ಹೇಳುವ ಬಗ್ಗೆ ಅವರಿಗೆ ಮಾಹಿತಿ ಬೇಕಿತ್ತಂತೆ.
ಇವಾಗ ತುಂಬಾ ಜನ ಕೇಳ್ತಾರೆ, ಈಗ 4 ವರ್ಷ 5 ವರ್ಷ ಆದ್ಮೇಲೆ ನಾವು ಇದು ಗಿಡ ಎಂತ ಮಾಡ್ತದೆ, ಅದು ಇನ್ನು ಈಲ್ಡ್ ಕೊಡ್ತದಂತ. ಆಕ್ಚುಲಿ ಗ್ರೋ ಬ್ಯಾಗ್ ಅಲ್ಲಿ ನಾವು ಯಾಕೆ ಒಂದು 4 ವರ್ಷಕ್ಕೊಮ್ಮೆ ರೀಪಾಟಿಂಗ್ ಮಾಡಿ ಅಂತ ಹೇಳಿದ್ರೆ, ಗ್ರೋ ಬ್ಯಾಗ್ ಇದು ಹರಿದಿರ್ತದೆ ನೋಡಿ. ಸೊ ಅಂತ ಸಂದರ್ಭದಲ್ಲಿ ಗ್ರೋ ಬ್ಯಾಗ್ ಹರಿಯುವಾಗ ನಾವು ಅದನ್ನು ರೀಪಾಟಿಂಗ್ ಮಾಡಿದ್ರೆ ಒಳ್ಳೇದು. ಯಾಕೆಂತ ಹೇಳಿದ್ರೆ ಮಣ್ಣಲ್ಲಿರುವಂಥ ಸತ್ವಗಳೆಲ್ಲ ಹೋದ್ರೆ ಅದನ್ನೊಂದು ರೀಪಾಟಿಂಗ್ ಮಾಡೋದು ಒಳ್ಳೇದು. ಇನ್ನು ಅದೇ ಗಿಡವನ್ನು ನಾವು ಇನ್ನೊಂದ್ಸರಿ ಬಳಸ್ಬೋದು. ಅಂದ್ರೆ ಹೊಸತಾಗಿ ಗಿಡ ಮಾಡ್ಬೇಕಂತ ಯಾವುದೇ ಒಂದು ಅಗತ್ಯ ಇರುವುದಿಲ್ಲ. ಇದ್ದಂತಹ ಗಿಡವನ್ನೇ ನಾವು ಚೆನ್ನಾಗಿ ಅದನ್ನೆಲ್ಲ ಟ್ರಿಮ್ ಮಾಡಿ ಅದಕ್ಕೆ ಶಿಲೀಂಧ್ರನಾಶಕದಿಂದ, ಅಂದ್ರೆ ನಾವು ಸಾಮಾನ್ಯವಾಗಿ ನಮ್ಮೂರಲ್ಲಿ ಪಚ್ಚೆ ಪೌಡರ್ ಅಂತ ಹೇಳ್ತಾರೆ, ಇದನ್ನು ನಾವು ಚೆನ್ನಾಗಿ ಎಲೆಗಳಿಗೆಲ್ಲ ಸ್ಪ್ರೇ ಮಾಡಿ ಅದನ್ನೇ ನಮಗೆ ರೀಪಾಟಿಂಗ್ ಕೂಡ ಮಾಡ್ಬೋದು.
ಆ್ಯಕ್ಚುಲಿ ನೀವೀಗ ಟ್ರಿಮ್ಮಿಂಗ್ ಬಗ್ಗೆ ಹೇಳಿದ್ರಿ. ನಾನೊಂದು 2-3 ಅಂದರೆ ಮಲ್ಲಿಗೆದ್ದು ಕಾರ್ಯಾಗಾರಕ್ಕೆ ಹೋದಲ್ಲಿ ಅವರು ಹೇಳ್ತಾರೆ, ಮಲ್ಲಿಗೆ ಹಳೆ ಗಿಡ ಗೆಲ್ಲುಗಳನ್ನು ಕಟ್ ಮಾಡಿ ನಿಮಗೆ ಹೊಸ ಚಿಗುರು ಬರ್ತದೆ, ಹೆಚ್ಚು ಇಳುವರಿ ಬರ್ತದೆ ಅಂತ. ಆದರೆ ನಮ್ಮ ಮನೆಯಲ್ಲಿ ಆ ಗೆಲ್ಲನ್ನು ಕಡಿಯುವಾಗ ನಮಗೆ ತುಂಬ ಬೇಸರ ಆಗ್ತದೆ, ಅಯ್ಯೋ ಇದು ಇಷ್ಟು ಒಳ್ಳೆಯದುಂಟು ಹೇಗೆ ಕಡಿಯೋದು ಅಂತ ಬೇಸರ ಆಗ್ತದೆ. ಆ್ಯಕ್ಚುಲಿ ಇದರ ಇಂಪಾರ್ಟೆನ್ಸ್ ಎಷ್ಟು ಅಂದರೆ, ಈಗ ಹಳೆ ಗೆಲ್ಲನ್ನು ಕಟ್ ಮಾಡೋದು, ಟ್ರಿಮ್ ಮಾಡೋದು, ಅದರ ಇಂಪಾರ್ಟೆನ್ಸ್ ಎಷ್ಟು ಅಂತ ಹೇಳುವ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು. ಅದರಿಂದ ಎಷ್ಟು ಇಳುವರಿ ಜಾಸ್ತಿ ಆಗ್ತದೆ ಹೇಳುವ ಬಗ್ಗೆ.
ಇವಾಗ ಯಾವತ್ತೂ ಕೂಡ ನೀವು ಒಬ್ಸರ್ವ್ ಮಾಡಿದ್ರೆ ಹಳತ್ತು ಗೆಲ್ಲು ಅಥವಾ ಹಳತ್ತು ಚಿಗುರಲ್ಲಿ ನಮ್ಗೆ ಯಾವತ್ತೂ ಕೂಡ ಇದು ಈಲ್ಡ್ ಬರುವುದಿಲ್ಲ. ಸೊ ಕೆಲವು ಕಡೆ ಒಂದು ಟ್ರಿಮ್ ಮಾಡುವ ಒಂದು ಇಂಪಾರ್ಟೆನ್ಸ್ ಏನಂತ ಹೇಳಿದ್ರೆ, ಒಂದು ಗಿಡ ತುಂಬ ದಪ್ಪವಾಗಿ ಬೆಳೆದಿರ್ತದೆ. ಸೊ ದಪ್ಪವಾಗಿ ಎಲೆಗಳು ಒಂದಕ್ಕೊಂದಿಗೆ ಅಂಟಿ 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 ಒಂದು ಇದ್ದ ಸಂದರ್ಭದಲ್ಲಿ ಕೆಲವು ಈ ಕೀಟಗಳು ಎಲೆ ಅಡಿಭಾಗದಲ್ಲಿ ಕೂಡ ಇರ್ತದೆ.
ಇಂಥ ಸಂದರ್ಭದಲ್ಲಿ ನಾವು ಟ್ರಿಮ್ ಮಾಡಿದ್ರೆ ಈ ಕೀಟದ ನಿಯಂತ್ರಣ ಕೂಡ ಮಾಡ್ಬೋದು. ಇನ್ನು ಎರಡನೇದ್ದು, ಗಿಡದ ಕಾಂಡದ ತನಕ ನಮಗೆ ಸೂರ್ಯನ ಬಿಸಿಲಂತ ಹೋಗುದಿರುವುದಿಲ್ಲ. ಅಂದ್ರೆ ಗಿಡ ಒತ್ತೊತ್ತಾಗಿರ್ತದೆ. ತುಂಬಾ ಒತ್ತೊತ್ತಾಗಿ ಇರುವಂತಹ ಗಿಡದಲ್ಲಿ ಪಾಮಜಿಯ ಬಾಧೆಗಳು ಬರ್ತದೆ. ಸೊ ಇಲ್ಲಿ ಕೂಡ ನಾವು ಟ್ರಿಮ್ಮಿಂಗ್ ಮಾಡಿದ್ರೆ ನಮಗೆ ಪಾಮಜಿಯ ಬಾಧೆ ಕೂಡ ಕಡಿಮೆ ಆಗ್ತದೆ. ಇನ್ನು ಹಳತ್ತು ನಾವು ಎಲ್ಲಿ ನಾವು ಟ್ರಿಮ್ ಮಾಡ್ತೇವೆ ನೋಡಿ, ಅಲ್ಲಿಂದ ಹೊಸ ಚಿಗುರುಗಳು ಬಂದಾಗ ಅಲ್ಲಿ ನಮಗೆ ಈಲ್ಡಿಂಗ್ ಕೂಡ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಟ್ರಿಮ್ಮಿಂಗ್ ಮಾಡೋದು ಒಳ್ಳೆಯದು. ಮತ್ತೆ ಟ್ರಿಮ್ಮಿಂಗ್ ಮಾಡುವ ಟೈಮ್ ಯಾವಾಗಂತ ಮಳೆಗಾಲ ಹೊರತುಪಡಿಸಿ, ಮಳೆ ಅಂದ್ರೆ ಮಳೆಗಾಲ ಆದ ನಂತರ ಅಕ್ಟೋಬರ್ ನವೆಂಬರ್ ನಂತರ ನಾವು ಟ್ರಿಮ್ ಮಾಡಬೇಕು. ಟ್ರಿಮ್ ಮಾಡಿದ ಮೇಲೆ ಕಡ್ಡಾಯವಾಗಿ ನಾವು ಶಿಲೀಂಧ್ರನಾಶಕದಿಂದ ನಾವು ಗಿಡದ ನಾವು ಎಲ್ಲಿ ಟ್ರಿಮ್ ಎಲ್ಲ ಮಾಡ್ತೇವೆ ನೋಡಿ, ಅದನ್ನು ನಾವು ಚೆನ್ನಾಗಿ ಸ್ಪ್ರೇ ಮಾಡಬೇಕಾಗ್ತದೆ. ಯಾಕಂದ್ರೆ ಶಿಲೀಂಧ್ರ ಅಲ್ಲಿಂದ ಒಳಗೆ ಹೋಗದಾಗೆ. ಇಷ್ಟು ಮಾಡಿದ್ರೆ ನಮಗೆ 15-20 ದಿನದಲ್ಲಿ ಹೊಸತ್ತು ಚಿಗುರುಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸಾಧಾರಣ 1-1.5 ತಿಂಗಳಲ್ಲೇ ನಮಗೆ ಹೊಸತ್ತು ಆ ಚಿಗುರಿನಿಂದ ಹೊಸ ಹೂ ಬರ್ಲಿಕ್ಕೆ ಕೂಡ ಸ್ಟಾರ್ಟ್ ಆಗ್ತದೆ.
ಈಗ ಇನ್ನೊಂದು ಕೆಲವರಿಗೆ ಡೌಟ್ ಇರ್ತದೆ ಅಂತ ಹೇಳಿದರೆ, ಈಗ ಅವರಿಗೆ ಒಂದು ಎವರೇಜ್ ಆಗಿ ಅಂದರೆ ಒಳ್ಳೆ ರೇಟ್ ಇರುವಾಗ ಯಾವಾಗಲೂ ಹೂವು ಕಮ್ಮಿ ಆಗುದಲ್ಲ. 1,000 ರೇಟ್ ಇರುವಾಗ ಅವರಿಗೆ ಒಂದು ಚೆಂಡು ಮಲ್ಲಿಗೆ ಹೂವು ಆಗ್ತಾ ಇರ್ತದೆ. ಆದರೆ ಇನ್ನೊಂದು ತಿಂಗಳಲ್ಲಿ ಮಳೆ ಬರ್ತದೆ. ಅವರು ಆ್ಯಕ್ಚುಲಿ ಡಿಸಿಷನ್ ಯಾವಾಗ ತಗೊಳ್ಬೇಕು ಅಂದರೆ, ಈಗ buda ಹಾಕಲಿಕ್ಕೆ ಈಗಲೇ ನಿರ್ಧಾರ ತಗೊಳ್ಬೋದಾ ಅಥವಾ ಸ್ವಲ್ಪ ಇಳುವರಿ ಕಮ್ಮಿ ಆಗಲಿ ಅಂತ ವೆಯ್ಟ್ ಮಾಡೋದು ಒಳ್ಳೆಯದಾ? ಹೆಚ್ಚಿನವರು ವೆಯ್ಟ್ ಮಾಡ್ತಾರೆ, ಅದರಿಂದ ಆಗುವ samasye ಅಂತ, ಅಥವಾ ಇಮಿಡಿಯೇಟ್ ಆಗಿ ತಗೊಳ್ಬೇಕಾ?
ಇದು ಒಂದು ಒಳ್ಳೇದು ಕ್ವಶನ್. ಈಗ ತುಂಬಾ ಜನರಿಗೆ ಹೂ ಆಗ್ತಾನೆ ಇರ್ತದೆ, ಆಗೋಗಿ ನಾನು ಬುಡಕ್ಕೆ ಕೊಡ್ಬೇಕಂತ. ಯಾವತ್ತು ಕೂಡ ಈ ನಮ್ಗೆ ಇಳುವರಿ ಕಮ್ಮಿ ಆಗುವ ಹೊತ್ತಲ್ಲಿ ನಾವು ಇದು ಬುಡಕ್ಕೆ ಕೊಟ್ಟರೆ ಒಳ್ಳೇದು ಒಂದು. ಎರಡನೇದ್ದು, ಯಾವತ್ತು ಕೂಡ ನೋಡಿ ಫೆಬ್ರವರಿಯ ಒಳಗಡೆ ನಾವು, ಅಂದ್ರೆ ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್, ಅಂದ್ರೆ ನಮ್ಮ ಮನೆಯಲ್ಲಿ ಕೂಡ ನಾವು ಫಾಲೋ ಮಾಡಿದ್ದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿ ಹೇಳುದು, ಫೆಬ್ರವರಿಯ ಒಳಗಡೆನೆ ನಾವು ಬುಡಕ್ಕೆ ಕೊಟ್ಟಾಗಬೇಕು. ಅಕ್ಟೋಬರ್ನ ನಂತರ ಫೆಬ್ರವರಿ ಒಳಗಡೆನೆ ಕೊಟ್ಟಾಗಬೇಕು. ಯಾಕಂತ ಹೇಳಿದ್ರೆ ಈಗ ಕೆಲವರು ನೋಡಿ ಏಪ್ರಿಲ್ ಮೇಲೆ ಕೂಡ ನಮಗೆ ಮಲ್ಲಿಗೆ ಗಿಡದ ಬುಡಕ್ಕೆ ಕೊಡ್ತಾರೆ. ಅಂದ್ರೆ ಇದರಲ್ಲಿ ಈಲ್ಡ್ ಬರ್ತದಂತ ಏನೂ ಅಲ್ಲ. ಈಲ್ಡ್ ನೋಡಿ ಈ ಬಿಸಿಲು ಬಿದ್ದಾಗ ಆಟೋಮೆಟಿಕ್ ಆಗಿ ನಿಮಗೆ ಗೊಬ್ಬರ ಕೊಡದಿದ್ರು ಕೂಡ ಈಲ್ಡ್ ಬರೆದು ಬರ್ತದೆ ಕಡ್ಡಾಯವಾಗಿ. ಆದ್ರೆ ಮಳೆಗಾಲದ ಹೊತ್ತಲ್ಲಿ ಅಂದ್ರೆ ಕೆಲವರು ಏಪ್ರಿಲ್ ಅಥವಾ ಮೇಯಲ್ಲಿ ಗೊಬ್ಬರ ಕೊಟ್ಟರೆ ಎಂತ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದ್ರೆ, ಈ ಹಟ್ಟಿ ಗೊಬ್ಬರ ಅನ್ನುವಂಥದ್ದು ಒಂಥರ ಸ್ಪಂಜ್ ತರ ನೀರನ್ನು ಹಿಡಿದಿಟ್ಟುಕೊಂಡಿರ್ತದೆ. ಸೊ ನಮ್ಮ ಮಲ್ಲಿಗೆ ಗಿಡದ ಬುಡದಲ್ಲಿ ತೇವಾಂಶ ಜಾಸ್ತಿ ಆದ್ರೆ ಗಿಡ ಹಾಳಾಗ್ಲಿಕ್ಕೆ ಇನ್ನು ಶುರುವಾಗ್ತದೆ. ಅಂದ್ರೆ ಗೊಬ್ಬರ ನೀಡಿದ್ರೇನೆ ಗಿಡ buda ಹಾಳಾಗ್ಲಿಕ್ಕೆ ಅಂತ ಸ್ಟಾರ್ಟ್ ಆಗ್ತದೆ. ಸೊ ಈ ಕಾರಣಕ್ಕೋಸ್ಕರ ಯಾವತ್ತೂ ಕೂಡ ಅಂದ್ರೆ ಮಳೆಗಾಲದ ಹೊತ್ತಲ್ಲಿ buda ಇದು ಗಿಡದ ಬುಡಕ್ಕೆ ನಾವು ಗೊಬ್ಬರವನ್ನು ಕೊಡಬಾರ್ದು. ಮತ್ತೆ ಅದು ಬಿಟ್ಟು ಮಳೆಗಾಲದ ಹೊರತುಪಡಿಸಿ ಅಂದ್ರೆ ಅಕ್ಟೋಬರ್ ನಂತರ ಅಥವಾ ಫೆಬ್ರವರಿ ಒಳಗಡೆ ಯಾವತ್ತೂ ಕೂಡ ನಮಗೆ ಗೊಬ್ಬರವನ್ನು ನಾವು ನೀಡಬಹುದು.
ನಮ್ಮ ಶಂಕರ್ಪುರ ಮಲ್ಲಿಗೆ ಅಥವಾ ನಮ್ಮ udupi mallige ಅದು ಹೇಳುವಾಗಲೇ ಒಂದು ಹೆಮ್ಮೆ ಇರ್ತದೆ. ಅಂದರೆ ಈಗ ಬೇರೆ ಊರಿನ ಮಲ್ಲಿಗೆ ಸಹ ಬರ್ತದೆ, ಹೆಸರು ಹೇಳುವುದಿಲ್ಲ. ಆದರೂ ಸಹ ನಮ್ಮ ಶಂಕರ್ಪುರ ಮಲ್ಲಿಗೆಗೆ ಒಂದು ವಿಶೇಷ ಸ್ಥಾನ. ಅಂದರೆ ಕೆಲವು ದೇವಸ್ಥಾನಗಳಿಗೆ ಶಂಕರ್ಪುರ ಮಲ್ಲಿಗೆ ಬೇಕು ಅಂತ ಹೇಳ್ತಾರೆ, ಕೆಲವು ಪೂಜೆಗಳಿಗೆ ಶಂಕರ್ಪುರ ಮಲ್ಲಿಗೆ ಬೇಕು ಅಂತ ಹೇಳ್ತಾರೆ. ಈಗ ನಮ್ಮ ಶಂಕರ್ಪುರ ಮಲ್ಲಿಗೆ ಎಷ್ಟು ಜಾಗಕ್ಕೆ ವ್ಯಾಪ್ತಿಯಾಗಿದೆ, ಅದರ ಬೆಳೆ ಎಷ್ಟು ಊರುಗಳಿಗೆ ಹಬ್ಬಿದೆ ಅಂತ ಹೇಳುವ ಬಗ್ಗೆ, ಅಂದರೆ ಈಗ ಹೇಳುವಾಗ ಶಂಕರ್ಪುರ ಮಲ್ಲಿಗೆ udupi mallige ಅಷ್ಟೇ ಹೇಳ್ತಾರೆ. ಆ್ಯಕ್ಚುಲಿ ಎಷ್ಟು ವಿಸ್ತೀರ್ಣವಾಗಿ ನಮ್ಮದು ಈ ಬೇಸಾಯ ಬೆಳೆದಿದೆ ಅಂತ ಹೇಳೋ ಬಗ್ಗೆ ಒಂದು ಮಾಹಿತಿ ಬೇಕಿತ್ತು.
ಇವಾಗ ಶಂಕರ್ಪುರ ಮಲ್ಲಿಗೆ ಸಾಧಾರಣವಾಗಿ ಮೊದಲು ಈ ಶಂಕರ್ಪುರ, ಇಲ್ಲಿ ಶಿರ್ವ, ಮೂಡುಬೆಳ್ಳೆ ಈ ಕಡೆ ಒಂದು ಸುತ್ತಮುತ್ತ ಅಂದ್ರೆ ಇನ್ನಂಜೆ, ಪಡುಬೆಳ್ಳೆ ಈ ಸೈಡಿನ ಒಂದು ಏರಿಯಾದಲ್ಲಿ ಇತ್ತು. ಇವಾಗ ನೀವು ಹೇಳಿದಾಗೆ ರೇಟ್ ಕೂಡ ಬಂದಿದೆ, ಒಂದು ಉತ್ತಮ ಆದಾಯ ಕೂಡ ತೆಗಿಬೋದು ಅಂತ ಹೇಳಿ ಮಲ್ಲಿಗೆದು ವ್ಯಾಪ್ತಿ ಕೂಡ ತುಂಬಾ ವಿಶಾಲವಾಗಿ ಹರಡಿದೆ. ಬೈಂದೂರಿನಿಂದ ಸ್ಟಾರ್ಟ್ ಆಗಿ ನಮಗೆ ಸಾಧಾರಣ ಧರ್ಮಸ್ಥಳ, ಉಜಿರೆ ಈ ಬೆಲ್ಟ್ ತನಕ ಕೂಡ ಮಲ್ಲಿಗೆಯನ್ನು ಕೃಷಿಯನ್ನು ಮಾಡ್ತಿದ್ದಾರೆ. ಇನ್ನು ಕೆಲವರು ಹವ್ಯಾಸಕ್ಕಾಗಿ ಕೆಲವರು ಒಂದೆರಡು ಗಿಡವನ್ನು ಕೂಡ ಬೆಂಗಳೂರಲ್ಲಿ ಕೂಡ ಮಾಡಿದವರಿದ್ದಾರೆ. ಹಾಸನ ಆ ಕಡೆ ಎಲ್ಲ ಕೆಲವರು ಇಲ್ಲಿಂದ ತಕೊಂಡೋಗಿ ಶಿವಮೊಗ್ಗ ಆ ಕಡೆ ಎಲ್ಲ ಕೂಡ ಹವ್ಯಾಸಕ್ಕಾಗಿ ಕೂಡ ಮಾಡಿದವರಿದ್ದಾರೆ.
ಈಗ ಆ್ಯಕ್ಚುಲಿ ಮಲ್ಲಿಗೆ ಕೃಷಿಯ ಮಾರ್ಕೆಟ್ ಹೇಗೆ ನಡೀತದೆ ಹೇಳುವ ಬಗ್ಗೆ ಒಂದು ಸಣ್ಣ ಮಾಹಿತಿ ನೀಡ್ಬೋದಾ?
ಇದು ಮಾರ್ಕೆಟ್ ಅಂದ್ರೆ ಡಿಮಾಂಡ್ ಅಂಡ್ ಸಪ್ಲೈ ಮೇಲೆ ಹೋಗುದು. ನಮ್ಮೂರಲ್ಲಿ ಕಲೆಕ್ಟ್ ಆದ ಮಲ್ಲಿಗೆಯನ್ನು ಶಂಕರ್ಪುರದಲ್ಲಿ ಅಲ್ಲಿ ಪರ್ಚೇಸರ್ ಯಾರು ಮಲ್ಲಿಗೆ ಬೇಕು ನೋಡಿ ಅವರಲ್ಲಿ ಬಂದು ಅಲ್ಲಿ ಒಂದು ರೇಟ್ನ ಒಂದು ವಿಚಾರ ಚರ್ಚೆಗಳಾಗಿ ಅಲ್ಲಿ ಒಂದು ರೇಟ್ ಒಂದು ಫಿಕ್ಸ್ ಆಗಿ ಅಲ್ಲಿಂದ ಮತ್ತೆ ಮಲ್ಲಿಗೆದು ಮಾರ್ಕೆಟಿಂಗ್ ಆಗುದು.
ನಾನು ನೋಡಿದ ಪ್ರಕಾರ ಎಷ್ಟೆಲ್ಲ ವ್ಯವಹಾರ ಉಂಟು, ಆದರೆ ಶಂಕರ್ಪುರ ಮಲ್ಲಿಗೆ ಅಥವಾ ನಮ್ಮ ಉಡುಪಿ ಮಲ್ಲಿಗೆಯಲ್ಲಿ ಇಷ್ಟುವರೆಗೆ ಗಲಾಟೆ ಆಗಿದ್ದಿಲ್ಲ. ಅಂದರೆ ಎಂಕ ಕಾಸು ಬೈಜಿ ಮಾರೆ, ಎಂಕಾಯ ಪೆಂಡಿಂಗ್ ದಿತ್ತೆ ಹಾಗೆ ಹೇಳುವ ಯಾವುದು ಬರಲಿಲ್ಲ. ಅಂದರೆ ಆ ಒಂದು ಇಕೋಸಿಸ್ಟಮ್ ಅಂದರೆ ಇಲ್ಲಿ ಜಾತಿ ಮತ ಭೇದ ಯಾವುದಿಲ್ಲ. ಅಂದರೆ ಇಲ್ಲಿ ಕ್ರಿಶ್ಚಿಯನ್ಸ್ ಸಹ ಮಾಡ್ತಾರೆ, ಮುಸ್ಲಿಮ್ಸ್ ಸಹ ಮಾಡ್ತಾರೆ, ಹಿಂದೂಗಳು ಸಹ ಮಾಡ್ತಾರೆ. ಅದನ್ನು ಒಬ್ಬರು ಕಟ್ಟೆಯಲ್ಲಿ ಅದರದ್ದು ಎಲ್ಲ ಕಲೆಕ್ಟ್ ಮಾಡಿ ಮತ್ತೆ ಡಿಸ್ಟ್ರಿಬ್ಯೂಟ್ ಆಗ್ತದೆ. ಅದರ ನಂತರ ಒಂದು ವಾರ ನಂತರ ಪೇಮೆಂಟ್ ಬರ್ತದೆ. ಇಷ್ಟರವರೆಗೆ ಕ್ಲಾಶ್ ಆಗದೆ ಇರಲಿಕ್ಕೆ ಇಲ್ಲಿಯ ಜನರು ಎಷ್ಟು ಮಲ್ಲಿಗೆಗೆ ಹೊಂದಿಕೊಂಡಿದ್ದಾರೆ ಹೇಳುವ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ?
ಇವಾಗ ಇದು ಮಲ್ಲಿಗೆಯ ವ್ಯವಹಾರ ನಡೆಯುವುದೊಂದು ನಂಬಿಕೆಯ ಮೇಲೆ. ಅಂದ್ರೆ ನಮ್ಮ ಊರಿನವರೇ ಯಾರೋ ಒಬ್ಬರು ಮಲ್ಲಿಗೆಯನ್ನು ಇದು ಅಂದ್ರೆ ಒಂದು ಕಟ್ಟೆ ಅಂತ ಮಾಡ್ತಾರೆ, ಅಂದ್ರೆ ಕಲೆಕ್ಷನ್ ಸೆಂಟರ್. ಅವರ ಹಣ ಕೊಡ್ತಾರಂತೆ ಅಂದ್ರೆ ನಮ್ಮ ನೆರೆಕರೆಯವರೇ ಒಂದು ಮಲ್ಲಿಗೆ ಕಟ್ಟೆ ಮಾಡ್ತಾರೆ. ಸೊ ಅವರ ನಂಬಿಕೆ, ಅವರ ಹಣ ಕೊಡ್ತಾರೆ ಅಂತ ನಂಬಿಕೆಯಿಂದನೇ ಎಲ್ಲ ರೈತರು ಕೂಡ ಅವರಿಗೆ ಹಣ ಕೊಡುದು. ಸೊ ಈ ಕಟ್ಟೆ ಏಜೆಂಟ್ ಕೂಡ ಹಾಗೇನೆ, ಮೇನ್ ಕಟ್ಟೆಯಿಂದ ಹಣ ಬರ್ತದಂತ ನಂಬಿಕೆಯಿಂದನೇ, ಇದು ನಂಬಿಕೆಯಿಂದನೇ ಒಂದು ಆಗ್ತಿರುವಂತ ಇದು. ಅಂದ್ರೆ ಇದರಲ್ಲಿ ಯಾರು ಕೂಡ ಅಂದ್ರೆ ಹೆಚ್ಚಿನ ಉಡುಪಿ ಸುತ್ತಮುತ್ತಲಿನವರು ಯಾರು ಕೂಡ ಇಲ್ಲಿ ಮೋಸ ಮಾಡಿದಂತ ಇತಿಹಾಸ ಕೂಡ ನೀವು ಹೇಳಿದಾಗಿಲ್ಲ. ನಂಬಿಕೆಯಿಂದನೇ ನಡೆಯುವಂತ ಒಂದು ವ್ಯವಹಾರ ಆಗಿದೆ.
ಹೆಚ್ಚಿನವರು ಮಲ್ಲಿಗೆ ಕೃಷಿ ಬಗ್ಗೆ ಗೊತ್ತಾಗೋದು ಹೇಗೆ ಹೇಳಿದ್ರೆ, ಕಂಟಿನ್ಯೂಸ್ ಆಗಿ 2100 ರೂಪಾಯಿ ರೇಟ್ ಬೀಳ್ತಾ ಇದ್ರೆ, ಈಗ ಅದು ಬೀಳ್ತಾ ಬೀಳ್ತಾ ಒಂದು 4 ದಿವಸ ಬಿದ್ದ ಮೇಲೆ ಗೊತ್ತಾಗ್ತದೆ. ಅಂದರೆ ಎಲ್ಲಿಯಾದರೂ ಒಂದು ವಿಡಿಯೋ ಪಾಪಪ್ ಆಗ್ತದೆ, ಮಲ್ಲಿಗೆ ಶಂಕರ್ಪುರ ಮಲ್ಲಿಗೆಗೆ 2100 ರೂಪಾಯಿ ಗರಿಷ್ಠ ಮೊತ್ತ ಅಂತ ಬರ್ತದೆ. ಕೆಲವು ಸಲ ತುಂಬ ಡೌನ್ ಇರ್ತದೆ. ಅದರ ಬಗ್ಗೆ ನಿಮ್ಮ ಒಂದು ಮಾತು ಹೇಗೆ? ಅಂದರೆ ರೈತರೀಗ ತುಂಬ ಕಡಿಮೆ ಇರುವಾಗ ಅದನ್ನು ರೇಟ್ ಇಲ್ಲ ಮಾರ್ರೆ, ಎಂತ ಮೇಂಟೈನ್ ಮಾಡೋದು ಅಂತ ಬಿಡ್ತಾರೆ ಕೆಲವರು, ಕೆಲವರು ಮಾಡ್ತಾ ಇರ್ತಾರೆ. ರೈತರಿಗೆ ಒಂದು ಅದಕ್ಕೆ ಒಂದು ಸಣ್ಣ ಕಿವಿ ಮಾತು ಎಂತಾದರೂ ಹೇಳ್ಬೋದಾ?
ಅಲ್ಲ, ಮೊದಲು ಈ ಕೃಷಿ ಹೇಗೆ ಅಂತ ಹೇಳಿದ್ರೆ ಇದರಲ್ಲಿ ತಾಳ್ಮೆ ಬೇಕು. ಈಗ ಇಲ್ಲ ಮಲ್ಲಿಗೆ ಗಿಡ ನೆಟ್ಟ ತಕ್ಷಣ ಅಥವಾ ನಮ್ಮ ಹತ್ರ ಔಷಧಿ ತಕೊಂಡೋದ ತಕ್ಷಣ ಹೂವು ಆಗ್ತದೆ ಅಂತ ಹೇಳುದಿಲ್ಲ. ಅದೊಂದು ನಿರಂತರವಾದ ಒಂದು ಪ್ರೊಸೆಸ್.
ರೆಗ್ಯುಲರ್ ಆಗಿ ನಾವು ಮಾನಿಟರ್ ಮಾಡಬೇಕು. ಅಂದ್ರೆ ಹುಳ ಬರ್ತದ ನೋಡ್ತಾ ಇರಬೇಕು. ಪೋಷಕಾಂಶ ಕಡಿಮೆ ಆಗೋದಿದ್ರೆ ನಾವು ಅದನ್ನು ನಾವು ನೀಡಬೇಕಾಗ್ತದೆ. ಒಳ್ಳೆಯ ಶಿಲೀಂಧ್ರಗಳನ್ನು ನಾವು ಅಂದ್ರೆ ಬಯೋ ಫರ್ಟಿಲೈಸರ್ ಅನ್ನು ಒದಗಿಸ್ತಾ ಇರಬೇಕು. ಈ ತರದ ನಿರಂತರವಾದ ಒಂದು ಪ್ರೊಸೆಸ್. ಯಾಕೆಂದ್ರೆ ಇದು ಮಲ್ಲಿಗೆ ಒಂದ್ಸರಿ ನಾಟಿ ಮಾಡಿದ್ರೆ ಅದು ಲೈಫ್ ಟೈಮ್ ಅದು. ಅಂದ್ರೆ ಒಂದು 40-50 ವರ್ಷ ಈಲ್ಡ್ ಕೊಟ್ಟ ಗಿಡಗಳು ಕೂಡ ನಮ್ಮ ಊರಲ್ಲಿ ತುಂಬಾ ಕಡೆ ಇರ್ತದೆ. ಸೊ ನಾವು ಗಿಡವನ್ನು ನಾವು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಪ್ರತಿಯೊಂದು ಏನಿಲ್ಲ ಅಂತ ಹೇಳಿದ್ರು ಪ್ರತಿದಿನ ನಾವು ಮಲ್ಲಿಗೆ ಗಿಡ ಹೂವು ಆಗ್ಲಿ ಆಗದಿರ್ಲಿ ಮಲ್ಲಿಗೆ ಗಿಡದ ಹತ್ತಿರ ನಾವು ಹೋಗ್ಲೇಬೇಕಾಗ್ತದೆ. ಯಾಕೆಂದ್ರೆ ಹೂ ಸಿಗ್ತದೆ ಅಂತಾನೆ ಅಲ್ಲ, ನಾವು ಹೂವಿನ ಗಿಡವನ್ನು ನಾವು ಮಾನಿಟರ್ ಮಾಡೋಕ್ಕೋಸ್ಕರ, ಅಂದ್ರೆ ಹುಳ ಇದೆಯಾ ಅಥವಾ ಯಾವ್ದಾದ್ರು ಶಿಲೀಂಧ್ರ ಬಾಧೆ ಇದೆ ಅಂತ ನಾವು ಚೆಕ್ ಮಾಡ್ಲಿಕ್ಕೋಸ್ಕರ. ಇನ್ನು ನೀರು ಕಡಿಮೆ ಆಗುವಂತ ಸಂದರ್ಭದಲ್ಲಿ ನಾವು ನೀರನ್ನು ಒದಗಿಸಬೇಕಾಗ್ತದೆ. ಅಂದ್ರೆ ದಿನಂಪ್ರತಿ ನೀರು ಕೊಡುವುದಲ್ಲ ಮಲ್ಲಿಗೆಗೆ. ಯಾವ ದಿನ ಮಲ್ಲಿಗೆ ನೆಲದಲ್ಲಿ ಅಲ್ಲಿ ಪಸೆ ಕಮ್ಮಿ ಆಗ್ತದೆ ನೋಡಿ, ಅಂತ ದಿನ ನಾವು ನೀರನ್ನು ನೀಡಬೇಕಾಗ್ತದೆ. 15-15 ದಿನಕ್ಕೊಮ್ಮೆ ಗೊಬ್ಬರ ಮತ್ತು ಎಲ್ಲಿಯಾದ್ರೂ ಕಳೆಗಳು ಹುಟ್ಟಿದ್ರೆ ಅದನ್ನು ನಾವು ಕೀಳ್ಬೇಕಾಗ್ತದೆ. ಈ ತರ ಅದು ನಿರಂತರವಾಗಿ ನಾವು ಪ್ರೊಸೆಸ್ ಮಾಡ್ತಾ ಹೋದ್ರೆ ಮಲ್ಲಿಗೆಯಲ್ಲಿ ನಮಗೆ ರೆಗ್ಯುಲರ್ ಆಗಿ ಸ್ವಲ್ಪ ಏನಿಲ್ಲ ಅಂತ ಹೇಳಿದ್ರು ಸ್ವಲ್ಪ ಆದ್ರೂ ಅದು ಆದಾಯ ಬರ್ತಾ ಇರ್ತದೆ. ಅಂದ್ರೆ ನೀವು ಹೇಳಿದಾಗೆ 2000 ಇರುವಾಗೇನೆ ಅಂಗಡಿಗೆ ಹೋಗುದು, ಗೊಬ್ಬರ ತರುದು ಅಥವಾ ಅದನ್ನು ಆರೈಕೆ ಮಾಡುದಲ್ಲ. ಅದು 100 ರೂಪಾಯಿ ರೇಟ್ ಇದ್ರು ನಾವು ಆರೈಕೆ ಮಾಡ್ತಾ ಇದ್ರೆ ಅದು ನಮ್ಗೊಂದು ಎವರೇಜ್ ಆಗಿ ಒಂದು ನಮ್ಗೆ ರೇಟ್ ಸಿಗ್ತಾ ಇರ್ತದೆ.
ಜಾನ್ ಅವರು ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ಆ್ಯಕ್ಚುಲಿ ಇನ್ನು ನಾವು ಅದನ್ನು ನಮ್ಮ ತೋಟದಲ್ಲಿ ಪ್ರಾಕ್ಟಿಕಲ್ ಆಗಿ ಟ್ರೈ ಮಾಡಲಿಕ್ಕುಂಟು. ಅಂದರೆ ವರ್ಷಕ್ಕೆ ಕೊಡುವಂಥ ಟ್ರೀಟ್ಮೆಂಟ್. ಅಂದರೆ ಈಗ ನಮ್ಮದು ಸ್ವಲ್ಪ ನೀರು ನಿಲ್ಲುವ ಜಾಗ, ಅದರಿಂದ ಸ್ವಲ್ಪ ಒಂದು ಲೋಡ್ ಮಣ್ಣು ಸಹ ತರಿಸಿದ್ದೇವೆ. ಮತ್ತು ಅವರು ಹೇಳಿದ ಹಾಗೆ ಒಂದು 2 ತಿಂಗಳ ಮುಂಚೆಯಿಂದ ನಾವು ಗೊಬ್ಬರವನ್ನು ಎನ್ರಿಚ್ ಮಾಡಲಿಕ್ಕೆ ಟ್ರೈಕೋಡರ್ಮಾದ ಬಳಕೆಯನ್ನು ಸಹ ಮಾಡಿದ್ದೇವೆ. ಅದನ್ನು ಮುಚ್ಚಿಟ್ಟಿದ್ದೇವೆ, ಅಂದರೆ ಅದಕ್ಕೆ ಸನ್ಲೈಟ್ ಬೀಳಬಾರ್ದು ಅಂತ ಹೇಳಿ ಅವರು ನಮಗೆ ಎಲ್ಲ ಗೈಡ್ ಕೊಟ್ಟಿದ್ದಾರೆ, ಅದರ ಪ್ರಕಾರವೇ ಮಾಡಿದ್ದೇವೆ. ಈಗ ಅದಕ್ಕೆ ಬೇಕಾದ ಫರ್ಟಿಲೈಸರ್ ಅಂದರೆ ಈ ಸುಣ್ಣದ ಹರಳು ಮತ್ತು ರೂಟ್ ಆರ್ಮಿಗೆ ಬೇಕಾದ ರೂಟ್ ಆರ್ಮ್ಸ್ ಅದನ್ನೆಲ್ಲ ತಗೊಂಡು ಹೋಗ್ತಾ ಇದ್ದೇವೆ ಇಲ್ಲಿಂದ. ಹಾಗೆ ನಮಗೆ ಸಂಪೂರ್ಣವಾದ ಮಾಹಿತಿ ನೀಡಿದ್ದಕ್ಕಾಗಿ ಜಾನ್ ಅವರಿಗೆ, ಅಂದರೆ ವೀಕ್ಷಕರ ಪರವಾಗಿ ಮೈನ್ ಹೆಚ್ಚಿನವರು ಅವರಿಗೆ thanks ಹೇಳಲಿಕ್ಕಿರ್ತದೆ. ನಿಮ್ಮ ಪರವಾಗಿಯೂ ಹಾಗೆ ನಮ್ಮ ಪರವಾಗಿಯೂ ಒಂದು thanks ಹೇಳ್ತಾ ಇದ್ದೇವೆ.
Yes sir, thank you, thank you so much.
ಹೀಗೆ ಇವರನ್ನು ನಾವು ಡಿಸ್ಟರ್ಬ್ ಮಾಡ್ತಾ ಇರ್ತೇವೆ ಮಲ್ಲಿಗೆ ಕೃಷಿ ಬಗ್ಗೆ. ಅವರು ಸಪೋರ್ಟ್ ನಮಗೆ ಕೊಡ್ತಾರೆ ಅಂತ ನಾವು ಭಾವಿಸ್ತೇವೆ.
ಇಲ್ಲ, ಖಂಡಿತವಾಗಿಯೂ ನೀವು ಯಾವಾಗ ಯಾವ ಸಮಯದಲ್ಲಿ ಕೂಡ ಕಾಲ್ ಮಾಡ್ಬೋದು. ಬ್ಯುಸಿ ಇದ್ರೆ ಕಾಲ್ ನಾವು ರಿಸೀವ್ ಮಾಡುದಿಲ್ಲ, ಬಟ್ ರಿಟರ್ನ್ ಅಂತೂ ಮಾಡ್ತೇವೆ ನಾವು.
ಓಕೆ, ಹಾಗೆ ನಮ್ಮದು ಈ ವಿಡಿಯೋ ಕೊಲಾಬ್ ಆಗಿರ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅವರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮಲ್ಲಿಗೆ ಕೃಷಿ ಬಿಟ್ಟು ಬೇರೆ ಕೃಷಿ ಬಗ್ಗೆ ಸಹ ಅವರು ಮಾಹಿತಿ ಕೊಡ್ತಾ ಇರ್ತಾರೆ. ಅಂದರೆ ಕೆಲವು ಸೈಟ್ಗಳಿಗೆ ವಿಸಿಟ್ ಮಾಡ್ತಾ ಇರ್ತಾರೆ. ಅಂದರೆ ತೆಂಗಿನದ ತೋಟದಲ್ಲಿ ಟ್ರ್ಯಾಪ್ನ ಬಳಕೆ, ಅದರ ಬಗ್ಗೆ ಅದರ ನಿಮಗೆ ಬೇಕಾದ ಮಾಹಿತಿ ಎಲ್ಲ ಅವರ ವಿಡಿಯೋದಲ್ಲಿ ಸಿಗ್ತದೆ. ಹಾಗೆ ನಮ್ಮ ವಿಡಿಯೋ ಅಂತ ನಮ್ಮ ಚಾನಲ್ ಅಂತ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಹ ಸಪೋರ್ಟ್ ಮಾಡಿ, ಅವರ ಚಾನಲ್ ಅಂತ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾವೀಗ ನಮ್ಮ ಮಲ್ಲಿಗೆ ತೋಟದಲ್ಲಿದ್ದೇವೆ. ಆ್ಯಕ್ಚುಲಿ ನಾವು ಕೆಂಪು ಮಣ್ಣು ತರಿಸಿದ್ದೇವೆ.
ಮತ್ತು ಜಾನ್ ಅವರಿಂದ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಡು ಬಂದಿದ್ದೇವೆ. ಅಂದರೆ ಹೇಗೆ ಬುಡ ಹಾಕಬೇಕು, ಯಾವುದೆಲ್ಲ ಪ್ರೊಸೆಸ್ಸನ್ನು ಅನುಸರಿಸಬೇಕು ಹೇಳುವ ಕ್ರಮವನ್ನು ಅವರಿಂದ ತಿಳ್ಕೊಂಡು ಬಂದಿದ್ದೇವೆ. ಅದೇ ಕ್ರಮವನ್ನು ನಮ್ಮ ಈ ಮಲ್ಲಿಗೆ ತೋಟದಲ್ಲಿ ನಿಮಗೆ ಮಾಡಿ ತೋರಿಸ್ತೇವೆ. ಆ್ಯಕ್ಚುಲಿ ನೋಡಿ ಹೀಗೆ ಹೇಗೆ ಶಿಥಿಲವಾಗಿದೆ ಅಂತ ನಮ್ಮ ತೋಟ ಸ್ವಲ್ಪ. ಸಾಮಾನ್ಯವಾಗಿ ಮಳೆಗಾಲ ನಂತರ ಮಲ್ಲಿಗೆ ತೋಟ ಹೀಗೆ ಆಗ್ತದೆ ಹೆಚ್ಚಾಗಿ. ಅದನ್ನು ಇನ್ನು ನಿರ್ವಹಣೆ ಮಾಡಿದರೆ ಇನ್ನೊಂದು ವರ್ಷಕ್ಕೆ ನಮಗೆ ಒಳ್ಳೆ ಇಳುವರಿ ನೀಡುವ ಒಂದು ಶಕ್ತಿಯನ್ನು ಮಲ್ಲಿಗೆ ಗಿಡ ಹೊಂದ್ತದೆ. ಆ ಕ್ರಮವನ್ನು ನಾವೀಗ ಇಲ್ಲಿ ಮಾಡ್ತೇವೆ. ಅಂದರೆ ಈ ಟರ್ಪಲ್ಗಳನ್ನೆಲ್ಲ ತೆಗೆದು ಸ್ವಲ್ಪ ಶುಚಿ ಮಾಡಿ ಮತ್ತು ಹಳೆಯ ಗೊಬ್ಬರವನ್ನೆಲ್ಲ ಹಿಂದೆ ತೆಗೆದು ಹೊಸ ಗೊಬ್ಬರ ಇಡುವ ಕ್ರಮವನ್ನು ನಾವು ಈ ವಿಡಿಯೋದಲ್ಲಿ ತೋರಿಸ್ತೇವೆ. ಮೊದಲು ಈ ಮಲ್ಲಿಗೆ ಗಿಡವನ್ನು ಚೆಂದ ಮಾಡಿ ಕಟ್ಟಬೇಕು. ಅಂದರೆ ಆಗ ಕೆಲಸ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ.
ಪ್ಲಾಸ್ಟಿಕ್ ಎಲ್ಲ ತೆಗಿತಾ ಇದ್ದಾರೆ.
ಅದು ನಮಗೆ ಈಗ 2 ಜನ ಲೇಬರ್ ಬಂದಿದ್ದಾರೆ, 3 ಜನ. ಅವರು ಮಲ್ಲಿಗೆ ಗಿಡದ ಸುತ್ತ ಇದ್ದ ಟರ್ಪಲ್ ತೆಗೆದು ಈ ಹಗ್ಗಗಳಿಂದ ಆ ಮಲ್ಲಿಗೆ ಗಿಡವನ್ನು ಚೆಂದ ಮಾಡಿ ಕಟ್ತಾರೆ. ಕಟ್ಟಿ ಆದಮೇಲೆ ಅದು ಕೆಲಸ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ. ಹೀಗೆ ಕಟ್ಟುವುದರಿಂದ ಶಿಥಿಲವಾದ ಗೆಲ್ಲುಗಳು ಸಹ ಕಟ್ಟಾಗಿ ಹೋಗ್ತದೆ. ಅವರಿಗೆ ಮಲ್ಲಿಗೆ ಗಿಡದ ಮೇಲೆ ಎಷ್ಟು ಪ್ರೀತಿ ಉಂಟು ಅಂತ ಹೇಳಿದ್ರೆ ನೋಡಿ, ಅವರು ದೇವರಿಗೆ ಪ್ರಾರ್ಥನೆ ಮಾಡಿ ಕಟ್ಟೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಯಾವ ಕೆಲಸ ಮಾಡಿದ್ರು ಸಹ ಅಷ್ಟೇ, ದೇವರನ್ನು ಪ್ರಾರ್ಥನೆ ಮಾಡಿ ಮಾಡಿದರೆ ಸರಿ ಆಗ್ತದೆ ಹೇಳುವ ಒಂದು ನಂಬಿಕೆ ನಮ್ಮಲ್ಲಿ ಇರುವುದರಿಂದ ಅವರು ಅದನ್ನು ಸಹ ಫಾಲೋ ಮಾಡ್ತಾ ಇದ್ದಾರೆ. ಹೀಗೆ ಕಟ್ಟುವುದರಿಂದ ನೋಡಿ ಹೇಗೆ ಎಷ್ಟೆಲ್ಲ ತ್ಯಾಜ್ಯ ಉಂಟು ಮಲ್ಲಿಗೆ ಗಿಡದ ಬುಡದಲ್ಲಿ, ಅದೆಲ್ಲ ನಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ಈ ಕಳೆಗಳ ನಿರ್ವಹಣೆ ಮಾಡಲಿಕ್ಕೆ ಸಹ ಹೀಗೆ ಮಾಡೋದ್ರಿಂದ ತುಂಬ ಸುಲಭ ಆಗ್ತದೆ. ಅಂದರೆ ಕೈ ಹಾಕಲಿಕ್ಕೆಲ್ಲ ಈಸಿ ಆಗ್ತದೆ. ಅಂದರೆ ಹಳೆ ಗೊಬ್ಬರ ತೆಗಿಲಿಕ್ಕೆ ಎಲ್ಲ ತುಂಬ ಈಸಿ ಆಗ್ತದೆ. ಬಾರ್ಗ ಎಂತ ಮಾಡುದು? ಭೂಮಿ ಒಡೆದೋಗಿದೆ ನೋಡಿ. ನಾವು ಟರ್ಪಲ್ ಹಾಕಿದ್ರಿಂದ ಸ್ವಲ್ಪ ಹುಲ್ಲೆಲ್ಲ ಕಂಟ್ರೋಲ್ ಉಂಟು. ಹೀಗೆ ಚೆಂದ ಮಾಡಿ ಕಟ್ಟಿದರೆ ಅವರಿಗೆ ಕೆಲಸ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ. ಆ್ಯಕ್ಚುಲಿ ಇದು ರೂಟ್ ಹಾರ್ಮೋನ್ ಮತ್ತು ಸುಣ್ಣದ ಹರಳು. ಇದನ್ನು ಹಾಕೋದ್ರಿಂದ, ಸುಣ್ಣದ ಹರಳು ಹಾಕೋದ್ರಿಂದ ಪಾಚಿ ನಿರ್ವಹಣೆ ಆಗ್ತದೆ. ರೂಟ್ ಹಾರ್ಮೋನ್ ಹಾಕೋದ್ರಿಂದ ಈ ಬುಡ ಹಾಕಿದ ಮೇಲೆ ಬೇರುಗಳಿಗೆಲ್ಲ ಸ್ವಲ್ಪ ಪೆಟ್ಟಾಗ್ತದೆ. ಆಮೇಲೆ ಹೊಸ ಬೇರು ಬರಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡ್ತದೆ. ಅಂದರೆ ನಮಗೆ ಇಳುವರಿ ಸಹ ಜಾಸ್ತಿ, ಗಿಡ ಒಳ್ಳೆಯದಾಗ್ತದೆ, ಅದರ ನಂತರ ಇಳುವರಿ ಸಹ ಜಾಸ್ತಿ ಆಗ್ತದೆ. ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಇದನ್ನು ಡೈರೆಕ್ಟ್ ಮಣ್ಣಿಗೆ ನೀಡಲಿಕ್ಕೆ ಆ್ಯಕ್ಚುಲಿ ಒಂದು ಗಿಡಕ್ಕೆ ಸಾಮಾನ್ಯವಾಗಿ ಒಂದು 2ರಿಂದ 3 ಗೆರಟೆಯಷ್ಟು ನೀಡಬೇಕು. ಇದನ್ನು ಕೈಯಲ್ಲಿ ಹಾಕುವಾಗ ಒಂದು 4-5 ಸಲ ಹಾಕಿದರೆ ಸಾಕಾಗ್ತದೆ.
ಹಿಂಗೆ ಸುತ್ತ ಹಾಕೋದಲ್ಲ.
ಇದು ಆ್ಯಕ್ಚುಲಿ ಹರಳಿಂಡಿ ಮತ್ತು ಕೈಬೇವಿನ ಹಿಂಡಿದ್ದು ಮಿಕ್ಸರ್. ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಇದನ್ನು ಸಹ ಡೈರೆಕ್ಟ್ ಮಣ್ಣಿಗೆ ನೀಡುವುದು. ಅದರ ನಂತರ ಅದರ ಮೇಲೆ ಗೊಬ್ಬರ ಇಡುವುದು. ಹೆಚ್ಚಿನವರು ನೀರಿನಲ್ಲಿ ನೆನೆಸಿ ಕೊಡುವ ಕ್ರಮ ಉಂಟು. ನಾವು ಆ್ಯಕ್ಚುಲಿ ಡೈರೆಕ್ಟ್ ಮಣ್ಣಿಗೆ ನೀಡ್ತಾ ಇದ್ದೇವೆ. ಮಣ್ಣಿಗೆ ಸಹ ಡೈರೆಕ್ಟ್ ನೀಡ್ಬೋದು, ನೆನೆಸಿ ಸಹ ಕೊಡ್ಬೋದು. ಗೊಬ್ಬರ ಒಳ್ಳೆದಿದ್ದರೆ ಡೈರೆಕ್ಟ್ ಕೊಡುವುದೇ ಒಳ್ಳೆಯದು.
ಮತ್ತು ನಾವು ಇದಕ್ಕೆ ಹಿಂಡಿಯನ್ನು ಇಡಬೇಕು.
ಅದು ಉದಲಾಗದ
ಹರಳಿಂಡಿ ಮತ್ತು ಕೈಬೇವು ಹಿಂಡಿಯನ್ನು ಚಂದ ಮಾಡಿ ಮಿಕ್ಸ್ ಮಾಡಿ ಇದನ್ನು ಸಹ ನಾವು ಡೈರೆಕ್ಟಾಗಿ ಮಣ್ಣಿಗೆ ನೀಡ್ತಾ ಇದ್ದೇವೆ.
ಚಂದ ಮಾಡಿ ಮಿಕ್ಸ್ ಮಾಡಬೇಕು.
ಆ್ಯಕ್ಚುಲಿ ಕೆಲವರು ಎಂತ ಮಾಡ್ತಾರೆ ಹೇಳಿದರೆ ನೆನೆಸಿಟ್ಟು ಆಮೇಲೆ ನೀಡ್ತಾರೆ. ಆ್ಯಕ್ಚುಲಿ ಡೈರೆಕ್ಟ್ ಮಣ್ಣಿಗೆ ಕೊಟ್ಟರೆ ಎಂಥ ಪ್ರಾಬ್ಲಮ್ ಇಲ್ಲ ಆ್ಯಕ್ಚುಲಿ. ಅಂದರೆ ಇರುವೆಗಳ ಸಮಸ್ಯೆ ಇದ್ದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಕಟ್ಟೆಯ ಸುತ್ತದ ಮಣ್ಣನ್ನು ಕೊಚ್ಚಿ ಪುಡಿ ಮಾಡ್ಕೊಳ್ಬೇಕು. ಅಂದರೆ ಬೇರೆ ಯಾವುದು ಹುಲ್ಲುಗಳು ಬರಬಾರ್ದು. ಒಂದು ಒಮ್ಮೆ ವರ್ಷಕ್ಕೊಮ್ಮೆ ಮಾಡುವ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದರೆ ಮತ್ತು ವರ್ಷ ಇಡೀ ನಮಗೆ ಮೇಂಟೈನ್ ಮಾಡಲಿಕ್ಕೆ ತುಂಬ ಈಸಿ ಆಗ್ತಾ ಹೋಗ್ತದೆ. ಈಗ ನಾವು ಮೊದಲಿಗೆ ರೂಟ್ ಹಾರ್ಮೋನ್ ಮತ್ತು ಸುಣ್ಣದ ಹರಳು ನೀಡಿದ್ವಿ. ಅದರ ನಂತರ ಅದರ ಮೇಲೆ ಈಗ ಹರಳಿಂಡಿ ಮತ್ತು ಕೈಬೇವು ಹಿಂಡಿದ್ದು ಮಿಕ್ಸ್ ಮಾಡಿ ಅದನ್ನು ಹಾಕ್ತಾ ಇದ್ದೇವೆ. ಅದರ ನಂತರ ಇದರ ಮೇಲೆ ಗೊಬ್ಬರವನ್ನು ಹಾಕ್ತೇವೆ. ಗೊಬ್ಬರ ಹಾಕಿದ ಮೇಲೆ ದಂಡೆಗೆ ಹೊಸ ಮಣ್ಣು ತಂದಿದ್ದೇವೆ, ಅದನ್ನು ಸಹ ಹಾಕ್ತೇವೆ. ಈ ಗೊಬ್ಬರ ಈಗ ಇದು ಆ್ಯಕ್ಚುಲಿ ಎನ್ರಿಚ್ಡ್ ಗೊಬ್ಬರ. ಇದಕ್ಕೆ ಬೇಕಾದಂಥ ಎನ್ರಿಚ್ ಆಗಲಿಕ್ಕೆ ಬೇಕಾದಂತಹ ಬ್ಯಾಕ್ಟೀರಿಯಾಗಳನ್ನು ಮೊದಲ ವಿಡಿಯೋದಲ್ಲಿ ನಾವು ತೋರಿಸಿದ್ದೇವೆ.
ಸೆಟ್ರೇನು ಒಕ್ಕುನಾ ಒಕ್ಕುನಾ?
ಹಾಕಿ ಒಂದು 2 ತಿಂಗಳ ಮುಂಚೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಆ ಗೊಬ್ಬರವನ್ನು ಇನ್ನು ಮಲ್ಲಿಗೆ ಬುಡಕ್ಕೆ ದೂಡಿ ಅದರ ನಂತರ ಮಲ್ಲಿಗೆ ಕಟ್ಟೆಗೆ ಮಣ್ಣು ಹಾಕಿ ಮಲ್ಲಿಗೆ ಕಟ್ಟೆ ರೆಡಿ ಮಾಡ್ತಾರೆ ಅವರು. ಹೀಗೆ ಮಾಡಿದರೆ ನಮಗೆ ವರ್ಷದಲ್ಲಿ ಒಳ್ಳೆಯ ಇಳುವರಿ ತೆಗಿಲಿಕ್ಕೆ ಆಗ್ತದೆ ಮತ್ತು ಗಿಡ ಸಹ ಒಳ್ಳೆಯದಾಗ್ತದೆ. ಮೇಯ್ನ್ ಉದ್ದೇಶ ಗಿಡ ಒಳ್ಳೆ ಆಗಬೇಕು. ಗಿಡ ಒಳ್ಳೆ ಆದಮೇಲೆ ಆಟೋಮೆಟಿಕ್ಕಾಗಿ ನಮಗೆ ಹೂ ಬರ್ತದೆ, ಹೂ ತೆಗಿಲಿಕ್ಕೆ ಆಗ್ತದೆ. ಇದಕ್ಕೆ ಅದು ಹರಳು ಹಾಕ್ಲಿಲ್ವಾ ಅಂತ.
ಅದು ಹಾಕ್ತೀನಿ ಲಾಸ್ಟಿಗೆ.
ನಮ್ಮ ಮಲ್ಲಿಗೆ ತೋಟ ಮೇಲಿನಿಂದ ಟ್ಯಾರಿಸ್ನಿಂದ ನೋಡುವಾಗ ಒಳ್ಳೆ floewr ಬೊಕ್ಕೆ ಥರ ಕಾಣ್ತಾ ಉಂಟು. ಆ್ಯಕ್ಚುಲಿ ಈ ಬೊಟಾನಿಕಲ್ ಗಾರ್ಡನಲ್ಲೆಲ್ಲ ಇರ್ತದಲ್ಲ ಕೆಲವೆಲ್ಲ, ಆ ಟೈಪ್ ಕಾಣ್ತಾ ಉಂಟು. ಕೆಲವು ಗಿಡ ಎಲ್ಲ ಸಣ್ಣದುಂಟು, ಕೆಲವುದೆಲ್ಲ ದೊಡ್ಡದಾಗಿದೆ. ಕೆಲವೆಲ್ಲ ಅಂದರೆ ನಾವು ಇತ್ತೀಚೆಗೆ ಇಟ್ಟ ಗಿಡಗಳು ಮಿಡ್ಲಲ್ಲೆಲ್ಲ. ಆ್ಯಕ್ಚುಲಿ ಮಲ್ಲಿಗೆ ಗಿಡ ಇಡುವಾಗ ತುಂಬ ಜಾಗ ಬಿಡಬೇಕು ಸುತ್ತಮುತ್ತ. ಅಂದರೆ ಈ ಕೆಲಸ ಮಾಡಲಿಕ್ಕೆಲ್ಲ ತುಂಬ ಈಸಿ ಆಗ್ತದೆ. ಮತ್ತು ದಿನ ಹೂ ಕೊಯ್ಲಿಕ್ಕೆ ಎಲ್ಲ ತುಂಬ ಈಸಿ ಆ್ಯಕ್ಚುಲಿ ದೂರ ದೂರ ನೆಟ್ಟರೆ. ಈಗ ನಮ್ಮ ಸೈಟಲ್ಲೇ ನೋಡಿದರೆ ಈಗ ನಮ್ಮ ಮಲ್ಲಿಗೆ ತೋಟ ಸ್ವಲ್ಪ ಡೌನ್ ಇರೋದ್ರಿಂದ ಮಳೆ ನೀರು ಒಳಗೆ ಬರ್ತದೆ. ಆದ್ದರಿಂದ ನಾವು ಈ ಮಲ್ಲಿಗೆ ತೋಟದ ಸೈಡ್ನಲ್ಲಿ ಕಣಿ ಹೊಡೆದು ನೀರು ಇಳಿದು ಹೋಗುವ ಹಾಗೆ ಮಾಡಬೇಕು. ಆಗ ಮಳೆಗಾಲದಲ್ಲಿ ನೀರು ಮಲ್ಲಿಗೆ ತೋಟದ ಒಳಗೆ ಪ್ರವೇಶ ಮಾಡುವುದನ್ನು ನಾವು ತಪ್ಪಿಸಲಿಕ್ಕೆ ಆಗ್ತದೆ. ಮತ್ತು ಮಲ್ಲಿಗೆ ತೋಟದ ಬದಿಯಲ್ಲಿಯೇ ಜಾಜಿ ತೋಟವನ್ನು ಸಹ ಮಾಡಿಡಬೇಕು. ಅಂದರೆ ಮಳೆಗಾಲದಲ್ಲಿ ಅಥವಾ ಕೆಲವು ಸಮಯದಲ್ಲಿ ಮಲ್ಲಿಗೆ ಕಮ್ಮಿ ಇರುವಾಗ ಜಾಜಿಯಲ್ಲಿ ಸಹ ಹೂ ತೆಗಿಲಿಕ್ಕೆ ಆಗ್ತದೆ. ಈಗ ನಾವು ಮಲ್ಲಿಗೆಗೆ ಮುದ್ದೆಲಾಗ್ತಾ ಇದ್ದೇವೆ. ಇದು ವರ್ಷಕ್ಕೆ ಎಷ್ಟು ಸಲ ಇಡ್ತಾರೆ ಶೆಟ್ರೆ? ಒಂದು ಸಲವ ಎರಡು ಸಲವ ಇಡ್ತಾರಲ್ಲ?
ಕೆಲವರು ಎರಡು ಸಲ ಇಡ್ತಾರೆ.
ಹೆಚ್ಚಿನವರು ನಮ್ಮಲ್ಲಿಗೆ ಒಂದು ಸಲ ಇಡುದು. ಆ್ಯಕ್ಚುಲಿ ಎರಡು ಸಲ ಸಹ ಇಡ್ಬೋದು.
ಒಂದು ಸಲ ಮಳೆಗಾಲಕ್ಕೆ ಒಂದು ಸಲ ಕೆಲವರು ಇಡ್ತಾರೆ.
ಇಡುವಾಗ ಚಂದ ಇಟ್ಟರೆ ಆಯಿತು. ಹೌದು, ನೀರು ನಿಲ್ಲದಾಗೆಲ್ಲ ಮಾಡಬೇಕು ಮಳೆಗಾಲದಲ್ಲಿ ಅಲ್ಲ,
ಹಾಂ, ಬುಡ ಹತ್ತಿರ ಮಾಡಬೇಕು.
ಬುಡ ಹತ್ತಿರ ಮಾಡಬೇಕು. ಆಲ್ಮೋಸ್ಟ್ ಆಯಿತು. ಇನ್ನು ತಳಕ್ಕೆ ಮಣ್ಣು ಹಾಕ್ಲಿಕ್ಕುಂಟು, ಮತ್ತು ದಂಡೆ ಕಟ್ಟಲಿಕ್ಕುಂಟು.
ಆ್ಯಕ್ಚುಲಿ ಬುಡ ಹಾಕಿದ ಮೇಲೆ ಚಂದ ಮಾಡಿ ನೀರು ಕೊಡಬೇಕು. ಅಂದರೆ ನಾವು ಒಂದು ವಾರದಿಂದ ನೀರು ಕೊಡದೆ ಸ್ವಲ್ಪ ಮಲ್ಲಿಗೆ ಗಿಡವನ್ನು ಬಾಡಿಸಿರ್ತೇವೆ. ಅದರಿಂದ ಮಲ್ಲಿಗೆ ಬುಡ ಕಟ್ಟಿ ಆದಮೇಲೆ ಸರಿ ನೀರು ಕೊಡಬೇಕಾಗ್ತದೆ. ನಮ್ಮ ಹೊಸ ಮಲ್ಲಿಗೆ ತೋಟ ರೆಡಿ ಆಯಿತು. ನೋಡಲಿಕ್ಕೆ ಖುಷಿ ಆಗ್ತದೆ ಆ್ಯಕ್ಚುಲಿ. ಈಗ ಕೆಂಪು ಕೆಂಪು ಮಣ್ಣು ಬಂದು. ಅಂತೂ ರಾಜವರೇ, ಮಲ್ಲಿಗೆ ತೋಟ ಮಾಡಿದ್ರಾ?
ಹೌದು ಹೌದೌದು.
ಸರಿ ಮಾಡಿದ್ರಾ? ಹ್ಞೂ,
ಹೇಗಾಯಿತು?
ನೀವು ಹೇಳಬೇಕು.
ಅಲ್ಲ, ನಾವು ಒಳ್ಳೇದು ಮಾಡಿದ್ದೀವಿ.
ಹಾಂ, ನೀವು ಎಂತೆಲ್ಲ ಮಾಡಿದ್ರಿ ಹೇಳಿ ಅಂತೆ.
ನಾವು ಅದು ಫಸ್ಟಿಗೆ ಪಿಕಾಸ್ ಹಾಕಿದ್ದೀವಿ ದಂಡೆಗೆ.
ಹಾಂ ಹಾಂ, ಮಣ್ಣೆಲ್ಲ ಲೂಸ್ ಮಾಡಿದ್ರಾ?
ಹೌದು, ಎಲ್ಲ ಮಣ್ಣು ಎಲ್ಲ ತೆಗೆದಿದ್ದೇವೆ.
ಹಾಂ,
ಎಲ್ಲ ಬುಡದಲ್ಲಿ ಎಲ್ಲ ತೆಗೆದು ವೇಸ್ಟ್ ಎಲ್ಲ ಇದು ಹಳೇದೆಲ್ಲ ತೆಗೆದು ಹೊಸ ಗೊಬ್ಬರ ಹಾಕಿ, ಅದು ಸರ್ಕಾರಿ ಗೊಬ್ಬರ ಒಂದು ಹಾಕಿದ್ದೀವಿ.
ವೇಸ್ಟ್ ಇದ್ದದೆಲ್ಲ ತೆಗ್ದಿದ್ದೀರಿ, ಹಳತ್ತು. ಹ್ಞೂ, ಸುಣ್ಣ.
ಸುಣ್ಣ, ಸುಣ್ಣ ಮಣ್ಣು ಎಲ್ಲ ಒಂದು ಹಾಕಿದ್ದೀವಿ ಹೂವಿನ ಗಿಡಕ್ಕೆ.
ಹ್ಞೂ,
ಅದು ಒಳ್ಳೇದಾಗ್ತದೆ, ಹೇಗೆ ಆಗ್ತದೆ ನೋಡುವುದು.
ಸರಿ,
ಹೌದು.
ಪ್ರಯತ್ನ ನಮ್ಮದು.
ಹೌದು, ಫಲ ಕೊಡೋದು ದೇವರು.
ಅಂತೂ ಇದಾಗಿತ್ತು ನಮ್ಮದು ಈ ವರ್ಷದ್ದು ಮಲ್ಲಿಗೆ ಬುಡ ಹಾಕುವ ವಿಡಿಯೋ.
ಹಾಂ.
ನಮ್ಮ ಮಲ್ಲಿಗೆ ತೋಟ ಹೀಗೆ ಕಾಣ್ತಾ ಉಂಟು ಈಗ.
ಹಾಂ.
ವರ್ಷಂಪ್ರತಿ ಕೊಡುವ ಹಾಗೆ ಈ ಸಲ ಸಹ ನಾವು ಮಲ್ಲಿಗೆ ಗಿಡಕ್ಕೆ ಬೇಕಾದಂತಹ ಟ್ರೀಟ್ಮೆಂಟ್ ಎಲ್ಲ ಮಾಡಿ ಆಯಿತು. ಅಂದರೆ ಅದಕ್ಕೆ ಬುಡ ಹಾಕೋದು, ಅಂದರೆ ಹಳೆ ಮಣ್ಣನ್ನೆಲ್ಲ ತೆಗೆದು ಹಳೆ ಗೊಬ್ಬರವನ್ನೆಲ್ಲ ತೆಗೆದು ಚಂದ ಮಾಡಿ ಅದಕ್ಕೆ ಕ್ಲೀನ್ ಎಲ್ಲ ಮಾಡಿ ಅದನ್ನು ಮತ್ತೆ ಹೊಸ ಮಣ್ಣು ಹೊಸ ಗೊಬ್ಬರ ಎಲ್ಲ ಹಾಕಿ ಆಯಿತು. ಇನ್ನು ಏನಿದ್ರೂ ಅದರ ಫಲ ಬರುದು ಎಂತಾದರೂ ನೋಡಬೇಕು. ಹಾಗೆ ಈ ಸಲ ನಾವು ಹೊಸ ಮಣ್ಣನ್ನು ಕೂಡ ಹಾಕಿದ್ದೇವೆ. ವರ್ಷ ಸಹ ಹಾಕುದಿಲ್ಲ, ಆದರೆ ಈ ಸಲ ಹಾಕಿದ್ದೇವೆ.
ಭಾರ್ಗವನಿಗೆ ಕೆಮ್ಮು ಬರ್ತಾ ಉಂಟು.
ಅವನಿಗೆ ಕೆಮ್ಮುಂಟು.
ಮತ್ತು ನಾವು ಮಲ್ಲಿಗೆ ತೋಟದ ಮಿಡ್ಲಿಗೆ ವೀಡ್ ಮ್ಯಾಟ್ ಹಾಕಲಿಲ್ಲ ಇನ್ನು ಸಹ, ಅದು ಸ್ವಲ್ಪ ಬಿಸಿಲು ತಾಗಲಿ ಅಂತ ಹೇಳಿ ಬಿಟ್ಟಿದ್ದೇವೆ. ಆಮೇಲೆ ಸೈಡಿಗೆ ನಾವು ಕವರ್ ಮಾಡಿದ್ದೇವೆ. ಆ್ಯಕ್ಚುಲಿ ಇದು ನಮ್ಮದು ಕೃಷಿ ಕೇಂದ್ರದಿಂದ ಸಿಗುವಂಥ, ತೋಟಗಾರಿಕೆ ಇಲಾಖೆಯಿಂದ ಸಿಗುವಂಥ ಇದು ಕೃಷಿ ಇಲಾಖೆಯಿಂದ ಸಿಗುವಂಥ ಟರ್ಪಲನ್ನು ಕಟ್ ಮಾಡಿ ಹಾಕಿದ್ದು ನಾವು. ಮಿಡ್ಲಲ್ಲಿ ವೀಡ್ ಮ್ಯಾಟನ್ನು ಹಾಕಲಿಕ್ಕೆ ಉಂಟು ಇನ್ನು. ಅಂದರೆ ಫಸ್ಟಿಗೆ ನಾವು ಕಾರ್ನರ್ ಕವರ್ ಮಾಡಿದ್ದು ಯಾಕೆಂದರೆ ಹುಲ್ಲಿದ್ದು ಅಟ್ಯಾಕ್ ಆಗಬಾರ್ದು ಅಂತ ಹೇಳಿ. ಹಾಗೆ ಎರಡು ಟ್ರ್ಯಾಪ್ ಇದು ತಂದಿದ್ದೇವೆ, ಸ್ಟಿಕ್ಕಿ ಪೇಪರ್ ತಂದಿದ್ದೇವೆ. ಅಂದರೆ ಈ ಗೊಬ್ಬರದಲ್ಲೆಲ್ಲ ತುಂಬ ನುಸಿ ಎಲ್ಲ ಆಗ್ತದೆ ಹಾಕಿದ ಮೇಲೆ, ಗೊಬ್ಬರ ಹಾಕಿದ ಮೇಲೆ ಅದು ಕಂಟ್ರೋಲ್ ಮಾಡಲಿಕ್ಕೆ ಎರಡು ಸ್ಟಿಕ್ಕಿ ಪೇಪರ್ ತಂದಿದ್ದೇವೆ, ಅದನ್ನು ಈಗ ಅಳವಡಿಸಬೇಕು.
ಸೊ ಫೈನಲಿ ನಮ್ಮ ಮಲ್ಲಿಗೆ ತೋಟ ಎಷ್ಟು ಚಂದ ಕಾಣ್ತಾ ಉಂಟು ನೋಡಿ. ಬುಡ ಎಲ್ಲ ಹಾಕಿದ ನಂತರ ತುಂಬ ಚೆನ್ನಾಗಿ ಕಾಣ್ತಾ ಉಂಟು. ಇದನ್ನು ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಥರ ಅನ್ನಿಸ್ತದೆ. ಇದೇ ರೀತಿ ನಾವು ಮಲ್ಲಿಗೆ ತೋಟವನ್ನು ಪ್ರತಿ ವರ್ಷ ಸಹ ಮೇಂಟೈನ್ ಮಾಡ್ತಾ ಹೋದರೆ ಅದು ನಮಗೆ ಒಳ್ಳೆ ಬೆಳೆಯನ್ನು ಕೂಡ ಕೊಡ್ತದೆ. ಈಗ ಸ್ಟಿಕ್ಕಿ ಪೇಪರನ್ನು ಹಾಕಲಿಕ್ಕೆ ಹೊರಟಿದ್ದಾರೆ ಅಪ್ಪ ಮತ್ತು ಮಗ. ರೆಡಿಯಾ ಭಾರ್ಗವ? Sticky paper? S.
ಹೌದು, ಇದನ್ನು ನಾವು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೇವೆ. ಯಾವ ಥರ ಇದರ ರಿಸಲ್ಟ್ ಬರ್ತದೆ ಅಂತ ಹೇಳಿ ನೋಡಬೇಕು. ಯಾಕಂದರೆ ಪ್ರತಿ ಸಲ ಕೆಮಿಕಲ್ ಬಳಸೋದಕ್ಕಿಂತ ಕೆಮಿಕಲ್ ರಹಿತವಾಗಿ ಇದೊಂದು ಸ್ಟಿಕ್ಕಿ ಪೇಪರನ್ನು ನೋಡುವ ಅಂತ ಹೇಳಿ ನೋಡುವ ಈ ಸಲ ಯಾವ ಥರ ರಿಸಲ್ಟ್ ಬರ್ತದೆ ಅಂತ ಹೇಳಿ. ಅದಕ್ಕೆ ನಾವು 2 ಸ್ಟಿಕ್ಕಿ ಪೇಪರನ್ನು ತಂದಿದ್ದೇವೆ. ಒಂದು ತೋಟದ ಈ ಬದಿಯಲ್ಲಿ, ಹಾಗೆ ಇನ್ನೊಂದು ತೋಟದ ಆ ಮೂಲೆಯಲ್ಲಿ ಹಾಕಿದ್ದೇವೆ. 2 ಸ್ಟಿಕ್ಕಿ ಪೇಪರ್ ಸಾಕಾಗ್ತದೆ ಅಂತ ಹೇಳಿದರು ಜಾನ್ ಅವರು ಕೂಡ. ನಮ್ಮ ಭಾರ್ಗವನಿಗೆ ನೋಡಿ, ಅವನಿಗೆ ಒಳ್ಳೆ ಖುಷಿಯಾಗಿದೆ. ತೋಟ ಎಲ್ಲ ನೀಟ್ ಉಂಟಲ್ಲ, ಅವನಿಗೆ ಆಚೆ ಈಚೆ ಓಡಾಡಲಿಕ್ಕೆಲ್ಲ ಒಳ್ಳೆದಾಗ್ತದಂತೆ ಅಲ್ವಾ ಭಾರ್ಗವ? ಅವನಿಗೆ ಆ ಥರ ಸ್ಪೆಷಲ್ ಸ್ಪೆಷಲ್ ಏನಾದರೂ ಕಂಡ್ರೆ ತುಂಬ ಖುಷಿ ಆಗ್ತದೆ. ಅದು ಕೂಡ ಮಣ್ಣಲ್ವಾ, ಕೆಂಪು ಕೆಂಪು ಉಂಟು. ಮಣ್ಣಂದರೆ ಮಣ್ಣಲ್ಲಿ ಆಟ ಆಡೋದಂದರೆ ಮೊದಲೇ ಇಷ್ಟ, ಇನ್ನು ಕೇಳಬೇಕಾ ಅವನದ್ದು?
ಪೇಪರ್.
ಆಯಿತಾ?
ಪೇಪರೆಲ್ಲ ಹಾಕಿ ಆಯ್ತು.
ಸರಿ.
ಹಾಕಿ ಆಯಿತಾ?
ಏ, ಕುದ್ರೆ ಹೊತ್ತು ಕುದ್ರೆ.
ಆ್ಯಕ್ಚುಲಿ ಎಂತ ಹೇಳಿದರೆ, ಈ ಗೊಬ್ಬರದಲ್ಲೆಲ್ಲ ನುಸಿ ಆಗ್ತದಲ್ಲ, ಅದೆಲ್ಲ ಬಂದು ಹಾರಾಡುವಾಗ ಇದಕ್ಕೆ ತಾಗಿ ಕಂಟ್ರೋಲ್ ಬರ್ತದೆ ಅಂತ ಹೇಳಿ. ಆದಷ್ಟು ಕೆಮಿಕಲ್ ಕಮ್ಮಿ ಯೂಸ್ ಮಾಡುವಂತ ಮಲ್ಲಿಗೆಗೆ.
ಮಲ್ಲಿಗೆ ಅಂತವಲ್ಲ, ಯಾವುದೇ ಗಿಡಕ್ಕಾದ್ರೂ ಕೂಡ ನಾವು ಕೆಮಿಕಲ್ಗಿಂತ ಇಂಥದ್ದೆಲ್ಲ ಯೂಸ್ ಮಾಡಿದರೆ ಒಳ್ಳೇದಲ್ವಾ, ಇಲ್ವಾ?
ಎಸ್, ನೋಡಿ ಟ್ರ್ಯಾಪ್ನ ಇಫೆಕ್ಟ್ ನೋಡಿ, ಹಾರಾಡಿ ಬರುವ ಕೀಟಗಳು ಇದಕ್ಕೆ ಟ್ರ್ಯಾಪ್ಗೆ ಅಂಟಿಕೊಳ್ತವೆ. ಆ್ಯಕ್ಚುಲಿ ಇದೆಲ್ಲ ತುಂಬ ಹಾಳು ಮಾಡುವಂಥ ಕೀಟಗಳು, ಗಿಡವನ್ನು ಹಾಳು ಮಾಡುವಂಥ ಕೀಟಗಳು.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ.
ನಿಮಗೆ ಎಂತಾದರೂ ಮಲ್ಲಿಗೆಯಲ್ಲಿ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೂ ನಾವು ಮಾಡಿದ ಕ್ರಮದಲ್ಲಿ ಎಂತಾದರೂ ವ್ಯತ್ಯಾಸ ಇದ್ದರೆ, ಅದರ ಇಲ್ಲದಿದ್ದರೆ ನೀವು ಮಾಡುವ ಕ್ರಮ ಯಾವುದಾದ್ರು ಬೇರೆ ಇದ್ದರೆ ಅದನ್ನು ಸಹ ನಮಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹಾಗೆ ನಿಮಗೆ ಎಷ್ಟು ಮಲ್ಲಿಗೆ ಗಿಡ ಬೇಕು ಅಂತ ಹೇಳಿ ಸಹ ಕಮೆಂಟ್ ಮಾಡಿ. ನಿಮಗೆ ಮಲ್ಲಿಗೆ ಗಿಡದ ವ್ಯವಸ್ಥೆ ಸಹ ಮಾಡಿಕೊಡ್ತೇವೆ ನಾವು. ತಜ್ಞರನ್ನು ಭೇಟಿಯಾಗಿ ಇನ್ನು ಮಲ್ಲಿಗೆ ಆ್ಯಕ್ಚುಲಿ ಪ್ಲ್ಯಾಂಟೇಷನ್ ಉಂಟು, ಆ ಪ್ಲ್ಯಾಂಟಿಗೆ ಸಹ ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ. ಮತ್ತು ಯಾವ್ಯಾವ ಥರದ ಮಲ್ಲಿಗೆ ಗಿಡಗಳು, ಎಷ್ಟು ವರ್ಷದ್ದು ಮಲ್ಲಿಗೆ ಗಿಡಗಳುಂಟು ಅದೆಲ್ಲ ನಾವು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೇವೆ. ಇದಾಗಿತ್ತು ನಮ್ಮದು ಈ ಸತಿದ್ದು ಮಲ್ಲಿಗೆಗೆ ಬುಡ ಹಾಕುವಂಥ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.